ಈಗಾಗಲೇ ಲೈಟಿಂಗ್ ಅವ್ರು ಹಾಕ್ಲಾರ್ದ ಹುಡುಗರಿಗೆ ಸರ್ಕಾರ ಮಟ್ಟದಲ್ಲಿ ಅವ್ರಿಗೆ ಏನೋ ಒಂದು ಇದ್ರ ಮೇಲೆ ತಗೊಳ್ಬೇಕು, ಇದು ಮಾಡ್ಬೇಕು.
ಮುಂದಿನ ವಿಷಯ, ನೀರು ಸರಬರಾಜು ವಿಭಾಗಕ್ಕೆ ಬೇಕಾಗುವ ಬಿಡಿ ಭಾಗಗಳನ್ನು ವಾರ್ಷಿಕ ಟೆಂಡರ್ ಕರೆಯುವುದು.
ಕರೀರಿ ಕರೀರಿ ಕರೀರಿ.
ಸರ್, ಈಗ ಏನಾಗಿದೆ ಅಂತಂದ್ರೆ ಪ್ರತಿಯೊಂದು ಲೀಕೇಜಸ್ ಎಲ್ಲ ಇರುತ್ತೆ ಸರ್. ಪ್ರತಿ ಸರಿ ಏನ್ ಮಾಡ್ಬೇಕು, ಬೆಂಡ್ ಬೇಕು, ಪೈಪ್ ಬೇಕು, ಅದೆಲ್ಲ ಏನ್ ಮಾಡ್ತೀವಿ, ಕೊಟೇಶನ್ ಮಾಡ್ಕೊಂಡು ಮಾಡ್ಕೊಂಡು ಮೆಟೀರಿಯಲ್ ಎಷ್ಟು ಬೇಕೋ ಅಷ್ಟು ನಾವು ತಗೊಳ್ತೀವಿ. ನಾವು ಏನೇನ್ ಸ್ಪೇರ್ ಪಾರ್ಟ್ಸ್ ವಾಟರ್ ಸಪ್ಲೈ ಬೇಕು ಅದೆಲ್ಲ ಒಂದು ಪಟ್ಟಿ ಮಾಡಿ ಆನ್ಯುವಲ್ ಟೆಂಡರ್ ಕರೆದ್ರೆ ನಾವು ಎಮರ್ಜೆನ್ಸಿ ಇಂಡೆಂಟ್ ಕೊಡೋದು, ಮೆಟೀರಿಯಲ್ ಪರ್ಚೇಸ್, ಇಂಡೆಂಟ್ ಕೊಡೋದು, ಮೆಟೀರಿಯಲ್ ಪರ್ಚೇಸ್ ಮಾಡೋದು, ಆ ಟೈಪಲ್ಲಿ ಮಾಡಿದ್ರೆ
ಇದು ಇದನ್ನು ಸರ್ ಒಂದ್ಬಿಟ್ಟ ಇದನ್ನು ಐದು ವರ್ಷ ಇತ್ತು ಕಂಟಿನ್ಯೂ ಮಾಡ್ಲಾಕತ್ತೀವಿ, ಟೆಂಡರ್ ಕರ್ಲಿ ಆಗ್ತಿಲ್ಲ. ಟೆಂಡರ್ ಕರೆದ ವ್ಯವಸ್ಥೆ ಮಾಡಿ.
ಆಯ್ತು
ಯಾಕಪ್ಪ ಐದು ವರ್ಷ
ಟೆಂಡರ್ ಕರೀರಿ.
ಆಯ್ತು ಆಯ್ತು
ಇತ್ತು, ಬರೀ ಇದೇ ಕೇಳ ಪ್ರತಿ ಸಲ ಕೇಳ್ತೀವಿ. ಹಾ, ಪದೇ ಪದೇ ಸಲ ಅಪ್ರೂವ್ ಮಾಡ್ಕೋತೀವಿ.
ಆಯ್ತು
ಟೆಂಡರ್ ಕರೀರಿ.
ವಿಷಯ ನಂಬರ್ ಆರು, ಮುಖ್ಯ
ಈಗ ಮಾನ್ಯ ಅಧ್ಯಕ್ಷರ, ನಿನ್ನೆ ಅರ್ಜಿ ಕೊಟ್ಟಿನಿ ನಿಮ್ಗೆ ನಾನು.
ಇಲ್ಲ ಅದ ರೀ.
ಹಾ, ಅದ್ರ ಬಗ್ಗೆ ಸ್ವಲ್ಪ ಒಂದು
ಅಲ್ಲಲ್ಲ, ಒಂದ್ ನಿಮಿಷ, ಇದು ಒಂಬತ್ತನೇ ಪಾಯಿಂಟ್ ಮುಗಿಯ ನಿಮ್ಗೆ ಬರ್ತೀನಿ.
ಹ್ಞೂ ಹ್ಞೂ ಮಾಡಿ ಮಾಡಿ.
ವಿಷಯ ನಂಬರ್ ಆರು, ಮುಖ್ಯ ಆಯುಕ್ತರ ವಾಹನದ ವಾರ್ಷಿಕ ಟೆಂಡರ್ ಕರೆಯುವುದು.
ಕರೀರಿ ಕರೀರಿ ಕರೀರಿ.
ಸರ್, ಈಗ ಸುಮಾರು ಮೂರ್ನಾಲ್ಕು ವರ್ಷದಿಂದ ವೆಹಿಕಲ್ ಹಾಗೆ ರನ್ ಆಗ್ತಾ ಇದೆ. ನಮ್ಮ ಕಾನೂನು ಅಡಿಯಲ್ಲಿ ಪ್ರತಿ ವರ್ಷ ಕೂಡ ವೆಹಿಕಲ್ಸ್ ಟೆಂಡರ್ ಕರಿಬೇಕು ಅನ್ನೋ ಕಾನೂನಲ್ಲಿದೆ. ಆದ್ರಿಂದ ನಾವು ಸಬ್ಜೆಕ್ಟ್ ತಗೊಂಬಂದಿದ್ವಿ, ಇದ್ರ ಪ್ರಕಾರ ನಾವು ಟೆಂಡರ್ ಫ್ಲೋಟ್ ಮಾಡ್ತೀವಿ ಸರ್.
ಸಾರ್ವಜನಿಕರ ಸಮಸ್ಯೆಗಳನ್ನು ಕೇಳ್ಕೊಂಡಿದ್ದೀನಿ. ಮೊದಲನೇದಾಗಿ ಟ್ಯಾಕ್ಸ್ ವಿಚಾರದಲ್ಲಿ ಎಷ್ಟೋ ಜನ ಬರ್ತಾರೆ ನಮ್ಮಲ್ಲಿ, ಪಾಪ ಬಡವರು ಬರ್ತಾರೆ, ಇದ್ದವರು ಬರ್ತಾರೆ, ಬಂದು ಏನ್ ಹೇಳ್ತಾರೆ, ಸರ್ ನಮ್ಗೆ ಬಡ್ಡಿ ತುಂಬ್ಕೊಳಕ್ ಆಗ್ತಿಲ್ಲ ಸರ್, ನಾವು ಉಕ್ಕಿದ ಅಸಲು ತುಂಬ್ತೀವಿ, ನಾವು ಉಧಾರಿ ಮಾಡಿಕೊಡ್ರಿ ಅಂತ. ಈಗ ಅವರು ನಾವು ಆಗಲ್ಲ ಅಂತಂದ್ರೆ ಅವ್ರು ವಾಪಸ್ ಬರೋದೇ ಇಲ್ಲ, ತುಂಬಾ ಬರೋದೇ ಇಲ್ಲ. ಅದಕ್ಕೆ ನಾವೇನು ವಿಚಾರ ಮಾಡಿದೀವಿ ಅಂತಂದ್ರೆ, ಎರಡು ತಿಂಗಳ ಮಟ್ಟಿಗೆ ಯಾರು ಬಡ್ಡಿ ತುಂಬಾಗಿಲ್ಲ ಸಾರ್ವಜನಿಕರು, ಎಲ್ಲರೂ ಬಡ್ಡಿ ಮಾಫ್ ಮಾಡ್ತೀವಿ. ಎರಡು ತಿಂಗಳ ಆದ ನಂತರ ಮೊದಲನೇಗೆ ಹೆಂಗ್ ಬಡ್ಡಿ ಇತ್ತು ಹದಿನೆಂಟು ಪರ್ಸೆಂಟ್ ವರ್ಷಕ್ಕೆ, ಅದೇ ರೀತಿ ಮತ್ತೆ ನಾವು ಕಂಟಿನ್ಯೂ ಮಾಡ್ತೀವಿ. ಅದಕ್ಕೆ ಸಾರ್ವಜನಿಕರು ಇದ್ರ ಉಪಯೋಗ ತಗೋಬೇಕಂತ ಹೇಳಿ ನಾ ತಮ್ಮೆಲ್ಲ ಮ- ಮಾಧ್ಯಮ ಮುಖಾಂತರ ನಾ ಸಾರ್ವಜನಿಕರಿಗೆ ಒಂದು ಕಳಕಳಿ ವಿನಂತಿ ಮಾಡ್ಕೋತೀನಿ. ಇದರಿಂದ ಏನಾಗುತ್ತೆ, ನಮ್ಮ ಪುರಸಭೆಗೂ ಆದಾಯ ಬರುತ್ತೆ. ಈಗ ರಾಜಮಣ್ಣ ರಾಜ ಯಾರು ನಮ್ಮ ರಾಜಣ್ಣವರು ಹಾಸಿಮವರು ಹೇಳ್ದಂಗ ನಾವೆಲ್ಲ ವಾರ್ಡಿಗೂ ನಾವು ಆ ಒಂದು ಜನರಲ್ ಫಂಡ್ ಇಂದ ನಾವು ಕಾ- ಕಾರ್ಯಗಳನ್ನು ಮಾಡಬಹುದು. ಅದಕ್ಕೆ ತಮ್ಮ ತಮ್ಮ ಎಲ್ಲಾ ಸದಸ್ಯರ ಸಹಕಾರ ಇರಲಿ ಅಂತ ನಾನು ಕೇಳ್ಕೊತೀನಿ.
ಇದು
ಏ ಮಾಡಿ ಸರ್, ಫುಲ್ ಸರ್ಕಾರ ಮಾಡಿ ಸರ್, ಮಾಡಿ ಸರ್,
ಅಧ್ಯಕ್ಷರೇ, ಬಡ್ಡಿ ಬಿಟ್ಟು ಮಾಡೋದ್ರಿಂದ ಒಳ್ಳೆಯದಲ್ಲ, ದುಡ್ಡು ಬರ್ತದೆ, ಅದು ಒಳ್ಳೆಯದಾಗ್ತದೆ. ಮುನ್ಸಿಪಾಲಿಟಿ ಮಾಡಿ.
ಮಾಡಿ ಸರ್, ಮಾಡಿ, ಒಳ್ಳೇದಾಗ್ತದೆ, ಮಾಡಿ ಸರ್, ಮಾಡಿ ಸರ್.
ಎರಡನೇ ವಿಷಯ, ಈಗ ನಾವು ಮುನ್ಸಿಪಾಲಿಟಿ ಒಳಗೆ ನಾವು ಬೋಜಾ ಹಾಕೋತೀವಿ, ಬೋಜಾ ಹಾಕ್ತಿವಿ ಉತ್ತಾರಿ ಮ್ಯಾಗ. ಅದಕ್ಕ ಹಿಂದಿನ ಕಮಿಟಿಯವ್ರು ಮಾಡಿದ್ರು ಯಾರು ಮಾಡಿದ್ರು ಗೊತ್ತಿಲ್ಲ, ಒಂದ್ ಲಕ್ಷ ರೂಪಾಯಿಗೆ ಒಂದ್ ಪರ್ಸೆಂಟ್ ಅಂತ ಹೇಳಿ, ಇಲ್ಲ ಒಟ್ಟು ಒಂದ್ ಪರ್ಸೆಂಟ್ ಅಂತ ಹೇಳಿ ನಾವು ಫೀಸ್ ತಗೋತಿದ್ದೆ ನಾವು.
ಹೌದು ಸರ್,
ಈಗ ಅದಕ್ಕೂ ಜನಕ್ಕೆ ಪಾಪ ಬಡವರೇ ಸಾಲ ತಗೊಂಡಿರ್ತಾರ ಬ್ಯಾಂಕ್ಗಳಲ್ಲಿ. ಈಗ ನಾವು ಅದಕ್ಕೆ ಇಲ್ಲಿ ಬಂದು ನಾವು ಬೋಜಾಕ ಒಂದ್ ಪರ್ಸೆಂಟ್ ದುಡ್ಡು ತುಂಬಿಸ್ಕೊಂಡ್ರೆ ಅದನ್ನು ಅವ್ರಿಗೆ ಭಾರ ಆಗ್ತದೆ ಅಂತ ಹೇಳಿ ಒಂದ್ ಮಿನಿಮಮ್ ಫೈವ್ ಹಂಡ್ರೆಡ್ ರುಪೀಸ್ ಅಂತ ಹೇಳಿ ನಾವು ಫೀಸ್ ಮಾಡಿದ್ವಿ.
ಮಾಡಿ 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 ಮಾಡಿ
ಮಾಡಿ ಸರ್, ಮಾಡಿ ಐನೂರು ಫಿಕ್ಸ್ ಮಾಡ್ರಿ ಸರ್.
ಎಷ್ಟೇ ಅಮೌಂಟ್ ಇಲ್ರಿ ಅದು.
ಎಷ್ಟೇ ಫೈವ್ ಹಂಡ್ರೆಡ್ ರುಪೀಸ್ ಫಿಕ್ಸ್.
ಎಷ್ಟೇ
ಐದ್ನೂರು ಮಾಡ್ಬಿಡ್ರಿ.
ಐದ್ನೂರು ರೂಪಾಯಿ ಫಿಕ್ಸ್.
ಮಾಡಿ ಮಾಡಿ.
ಸರ್, ಇನ್ನೊಂದು ಸರ್, ಅದೊಂದು ಹೇಳಿ ಸರ್.
ಈಗ
ಏ ಸರ್, ಭಾಷೆ ಸರ್, ಅಕ್ರಮ ಸಕ್ರಮದ ಒಂದು ರೇಟ್ ಮಾಡಿ ಸರ್.
ಈಗ ವಾಟರ್ ಸಪ್ಲೈದಾಗ ಅಕ್ರಮ ಇದ್ದಿದ್ದು ಯಾರು ಸಕ್ರಮ ಮಾಡ್ಕೊತಾರ ಅವ್ರಿಗೆ ಅದರಲ್ಲಿ ನಾವು ರಿಯಾಯಿತಿ ಕೊಡ್ತೀವಿ. ಅವ್ರು ಮೂರು ಸಾವಿರ ರೂಪಾಯಿ ತುಂಬಿದ್ರೆ ನಮ್ಮ ಪುರಸಭೆಗ ಅವ್ರಿಗೆ ನಾವು ಸಕ್ರಮ ಮಾಡಿಕೊಡ್ತೀವಿ. ಇದು ಸಾರ್ವಜನಿಕ ಉಪಯೋಗ ತಗೋಬೇಕಂತ ತಮ್ಮೆಲ್ಲರ
ಸರ್, ಮಾಡಿ ಸರ್, ಒಂದು ಮೂರು ಸಾವಿರ ಫಿಕ್ಸ್ ಮಾಡ್ರಿ ಸರ್, ಮೂರ್ ಸಾವಿರ.
ನಾನು
ಅಕ್ರಮ ಸಕ್ರಮ ಮಾಡಕ್ ಮೂರು ಸಾವಿರ ಫಿಕ್ಸ್ ಮಾಡ್ರಿ ಸರ್.
ಗುಂಟೆ ಇದ್ದಿದ್ದು ನೋಟ್ರಿ ಬಾಂಡ್ ಭಾಳ ನೋಟ್ರಿ ಬಾಂಡ್ ಅವು ಭಾಳ ರೀ.
ಹಾ ರೀ?
ಅದು ಮಿನಿಮಮ್ ಈಗ ಒಂದು ಎಷ್ಟು ಅರ್ಜಿಗಳು ನೋಟ್ರಿ ಬಾಂಡ್ ಇದ್ದಿದ್ದು.
ಅದೇ ಕೊಟ್ಟರೆ ಲಿಸ್ಟ್.
ಅದಕ್ಕೆ ಅದಕ್ಕೆ ಒಂದು ಡಿ ಸಿ ಆದೇಶ ಮಾಡ್ಕೊಂಡ್ ಬಂದ್ರೆ ಏನು ಹಾಕಿದ್ರೆ ಅದು ಎಂಟ್ರಿ ಮಾಡ್ಬೋದು. ಇದೊಂದು ಎಂಟ್ರಿ ಆಗುತ್ತೆ ಸರ್.
ಗುಂಟೆ ಆದೇಶ ಬಂದ್ರೆ ಅದನ್ನ ಮಾಡ್ಕೊಳಕ್ ಸರ್.
ಖರೀದಿ ಬಾಂಡ್ ಅಷ್ಟೇ ಎಂಟ್ರಿ ಆಗ್ತದೆ.
ಒಂದು ನಿಮಿಷ ಸರ್. ಸರ್, ಈಗ ಏನಾಗಿದೆ ಅಂತಂದ್ರೆ ಅಕ್ರಮ ಸಕ್ರಮದ್ದು ಗುಂಟೆ ಜಾಗದ್ದು ನಾವು ಮಾಡ್ತಿದ್ದೀವಿ. ಆದ್ರೆ ಸರ್ಕಾರದ ಗೈಡ್ಲೈನ್ಸ್ ಪ್ರಕಾರ ನಾವು ಕೂಡ ಮಾಡ್ತಾ ಇದ್ದೀವಿ. ಬಟ್ ಏನು ಅಂತಂದ್ರೆ ಅವ್ರ ಹತ್ರ ಪಕ್ಕಾ ದಾಖಲಾತಿ ಇರ್ಬೇಕು. ಏನು ಕಂಪಲ್ಸರಿ ಕ್ರಯಪತ್ರ ಇರ್ಬೇಕು ಸರ್, ಸೇಲ್ ಡೀಡು, ರಿಜಿಸ್ಟರ್ ಡಾಕ್ಯುಮೆಂಟ್ ಇರಬೇಕು. ಆ ಪೇಪರ್ ಅಲ್ಲಿ ಇದ್ರೆ ನಾವು ಮಾಡ್ಲಿಕ್ಕೆ
ಅದು ಅದು ಹೆಂಗ್ ಈಗ ಆಲ್ಮೋಸ್ಟ್ ನಮ್ಮಲ್ಲಿ ಫಿಫ್ಟಿ ಪರ್ಸೆಂಟ್ ಅವೇ ಸರ್. ಫಿಫ್ಟಿ ಪರ್ಸೆಂಟ್ ನಮ್ಮಲ್ಲಿ ನೋಟ್ರಿ ಅದು ಹೆಂಗ್ ಮಾಡ್ತಾರೆ ಸರ್? ಈಗ ಅರ್ಜಿ ತಗೊಂಡಿಲ್ಲ ನೀವು.
ಅಲ್ಲ, ಸರ್ಕಾರದಲ್ಲಿ ಸರ್, ಸರ್ಕಾರದಲ್ಲಿ ನಿರ್ಣಯ ಆಗ್ಬೇಕಾಗುತ್ತೆ. ನಾವು
ಅದಕ್ಕೆ ಫಾಲೋ ಮಾಡಿ ಅದು ಏನು
ಸರ್ಕಾರದಲ್ಲಿ ಇಡೀ ರಾಜ್ಯಾದ್ಯಂತ ಸರ್ಕಾರದಲ್ಲಿ ನಿರ್ಣಯ ಆಗ್ಬೇಕಾಗುತ್ತೆ. ಸರ್ಕಾರ ಏನ್ ನಿರ್ಣಯ ಮಾಡುತ್ತೆ ಅದ್ರಂತೆ ನಾವು
ಇಲ್ರಿ,
ನೋಟ್ರಿ ಮ್ಯಾಲ ಅವ್ರು ತೊಗೊಂಡಿರ್ತಾರೆ ಗುಂಟೆ. ಈಗ ಯಾರು ತೊಗೊಂಡ್ರ ನೋಟ್ರಿ ಮ್ಯಾಲ ಆ ಮೂರ್ ಮಾಲಕನ ಏನ್ ಗುಂಟೆ ಇರ್ತದೆ ಅವನ ಹೆಸರಲ್ಲಿ ಮಾಡಿಸಿ ಈ ಕಡೆ ಖರೀದಿ ಹಾಕೋಲೇ ಬರ್ತದೆ.
ಯಾವ ಯಾವ ಮಾಲಕ ಅವ್ರು ಮಾಡ್ಲಿ.
ನಿಮ್ಗೆ ಕೂಡಲೇ ತಗೊಂಡ್ ಕೂತಾರ?
ಮಾಲಕ ಹೆಸರಲ್ಲಿ ಬಂದು ಗುಂಟೆ ಇತ್ತಂದ್ರ ಅವನ ಹೆಸರಲ್ಲಿ ಕಂಪ್ಯೂಟರ್ ಮಾಡೋದು ಮಾಡಿ ನೆಕ್ಸ್ಟ್ ಅವ ಯಾವ ಹಾಕೋಬೇಕು ಅವ್ನು ಖರೀದಿ ಹಾಕೋಲೇ ಬರ್ತದೆ.
ಏ, ಇದು ಯಾವ ಮಾಲಕ ಐದೇ ಬಂದವ್ರು.
ಅಧ್ಯಕ್ಷರೇ.
ಮುಖ್ಯ ಅಧಿಕಾರಿಗಳು ಈಗ ನೋಟ್ರಿದು ಮತ್ತು ಖರೀದಿದು ಏನದ ಕ್ಲಾರಿಫೈ ಮಾಡ್ರಿ. ಸರ್ಕಾರ ಆದೇಶ ಏನದ ಅದು ಹೇಳ್ರಿ.
ಸರ್ಕಾರದ ಆದೇಶ ಏನಿದೆ, ಅಕ್ರಮ ಸಕ್ರಮ ಮಾಡಿ ಅಂತ ಹೇಳಿ, ಅಕ್ರಮ ಸಕ್ರಮ ಮಾಡಿ, ಬಟ್ ದಾಖಲೆ ಇರಬೇಕು, ದಾಖಲೆ ಇರಬೇಕು. ದಾಖಲೆ ಇರುವಂತದನ್ನ ನೀವು ತಗೊಂಡ್ ಮಾಡಿ ಅಂತ ಹೇಳ್ತಾರೆ. ಬಟ್ ಇದ್ರ ಬಗ್ಗೆ ನಾವು ಕೂಡ
ದಾಖಲೆ ಏನ್ ಬೇಕು? ದಾಖಲೆ ಇರ್ಬೇಕಂದ್ರೆ
ಅಲ್ಲಲ್ಲ, ಸ್ಟಾಂಪ್ ಪೇಪರ್ ಅಲ್ಲಿ ಮಾಡ್ಲಿಕ್ಕೆ ಆಗಲ್ಲ.
ಅದು ಹೇಳ್ರಿ. ಈಗ ಸರ್ಕಾರ ಆದೇಶ ಏನದ?
ಮತ್ತೆ ಎಲ್ಲರಿಗೂ ಒಂದು ರಿಕ್ವೆಸ್ಟ್, ಈಗ ಒಂದ್ ಮಿನಿಟ್ ಎಲ್ಲ ಸಭೆಗೆ ಒಂದು ಮಾಹಿತಿ ಕೊಡ್ಲಕ್ಕೆ ಇಚ್ಛೆ ಪಡ್ತೀನಿ ನಾನು. ಸರ್ಕಾರಿ ಆದೇಶ ಏನದ ಅಂತಂದ್ರ ಯಾವುದೇ ನೋಟ್ರಿ ಬಾಂಡ್ ಪೇಪರ್ ಮ್ಯಾಗ ಅಕ್ರಮ ಸಕ್ರಮ ಮಾಡಬೇಡ. ಅದು ಖರೀದಿ ಆಗಿದ್ರೆ ಮಾತ್ರ ಖರೀದಿ ಪತ್ರ ಒಂದ್ ಗುಂಟೆ ಖರೀದಿ ಅದಲ್ಲ, ಅವೇ ಇಷ್ಟೇ ಅಕ್ರಮ ಸಕ್ರಮ ಮಾಡ್ಬೇಕು.
ಒಂದು ಗುಂಟೆ, ಎರಡು ಗುಂಟೆ, ಮೂರು ಗುಂಟೆ.
ಆ, ಆ, ನಡೀತದ, ಹತ್ತು ಗುಂಟೆ ತನಕ ನಡೀತದ. ಆದ್ರೆ ಇವು ನೋಟ್ರಿ ಬಾಂಡ್ ಪೇಪರ್ ಅವು ಅವು ಯಾವುದೇ ವ್ಯಾಲಿಡ್ ಇಲ್ಲ ಅಂತ ಹೇಳ ಸರ್ಕಾರ. ಈಗ ಅವು ಏನ್ ಬದಲಾವಣೆ ಆಗಿ ಆದೇಶ ಮಾಡಿದ್ರೆ ಮತ್ತೆ ಅವು ಬರ್ತಾವ.
ಅಧ್ಯಕ್ಷರೇ, ನಮ್ಮ.
ವಿಷಯಗಳು. ಆ, ಮೊದಲನೇದಾಗಿ ಶ್ರೀ ಹಸನ್ ಒಂದು ಸದಸ್ಯರು ಬಸವ ಸಿಂದಗಿ ಅವರು ಸನ್ ಎರಡ್ ಸಾವಿರದ ಇಪ್ಪತ್ತೈದನೇ ಸಾ ಇಪ್ಪತ್ತಾರನೇ ಸಾಲಿನ ಕ್ರಿಯಾ ಯೋಜನೆಯಲ್ಲಿ ಕೆಲವೊಂದು ವಾರ್ಡ್ಗಳಿಗೆ ಅನುದಾನ ನೀಡದೇ ಇರುವ ಕುರಿತು ವಿಷಯವನ್ನು.
ಮಾನ್ಯ ಸದಸ್ಯರಾದಂಥ ಹಾಶಿಮ್ ಆಲಂದವರನ್ನೇ ನಮ್ಗೆ ಪತ್ರ ಕೊಟ್ಟಿದ್ದಾರೆ. ಅವರ ಪ್ರಕಾರ ಒಂದಿಷ್ಟು ವಾರ್ಡ್ಗಳಿಗೆ ಏನೋ ಅನುದಾನ ದೊರಕಿಲ್ಲ ಅಂತ ಕೊಟ್ಟಿದ್ದಾರೆ. ಅದಕ್ಕೊಂದು ನಾನು ಸ್ಪಷ್ಟತೆ ಕೊಡ್ತೀನಿ. ಈ ವರ್ಷ ಫಿಫ್ಟೀನ್ತ್ ಫೈನಾನ್ಸ್ ಅಲ್ಲಿ ಟೋಟಲ್ ನಮ್ಮ ಪುರಸಭೆಗೆ ಬಂದ ಅನುದಾನ ಅಂದ್ರೆ ಒಂದು ಕೋಟಿ ತೊಂಬತ್ತಾರು ಲಕ್ಷ ರೂಪಾಯಿ. ಅದರಲ್ಲಿ ಎರಡು ತರ ಡಿವೈಡ್ ಆಗುತ್ತೆ, ಒಂದು ಟೈಡ್ ಗ್ರಾಂಟ್, ಒಂದು ಅನ್ಟೈಡ್ ಗ್ರಾಂಟ್ ಅಂತ ಹೇಳಿ. ಟೈಡ್ ಗ್ರಾಂಟ್ ಅಲ್ಲಿ ಆಗಿದ್ದು ಐವತ್ತೆಂಟು ಲಕ್ಷ ರೂಪಾಯಿ ಎಸ್ ಡಬ್ಲ್ಯೂ ಬಿ ಸೈಟ್ ಕೊಟ್ಟಿದ್ದಾರೆ. ಎಸ್ ಡಬ್ಲ್ಯೂ ಬಿ ಸೈಟ್ಗೆ ಅದರಲ್ಲಿ ನಾವು ಯಾವ್ದು ವಾರ್ಡಿಗೆ ಹಂಚಕ್ ಬರಲ್ಲ. ಇನ್ನೊಂದು ವಾಟರ್ ಸಪ್ಲೈ ಕೊಟ್ಟಿದ್ದಾರೆ ಐವತ್ತೆಂಟು ಲಕ್ಷ ರೂಪಾಯಿ. ಅದು ಏನಾಗಿದೆ, ನಾವು ಟ್ವೆಂಟಿ ಫೋರ್ ಇಂಟು ಸೆವೆನ್ ಏನು ವರ್ಕ್ ಸ್ಟಾರ್ಟ್ ಆಗಿದೆ ಅಲ್ಲ, ಅದಕ್ಕೆ ನಾಲ್ಕು ಕೋಟಿ ರೂಪಾಯಿ ಪುರಸಭೆಯಿಂದ ತುಂಬುದು ಬಂದಿದೆ. ಅದಕ್ಕೆ ಈಗ ಆಲ್ರೆಡಿ ಐವತ್ತೆಂಟು ಲಕ್ಷ ರೂಪಾಯಿನ ತುಂಬಿದ್ದಿದೆ. ಈ ಅಮೌಂಟ್ ನಾವು ಎದಕ್ಕೂ ಉಪಯೋಗ ಮಾಡಕ್ ಬರಲ್ಲ. ಇದನ್ನು ನಾವು ವಾಟರ್ ಸಪ್ಲೈದಾಗ ತುಂಬಬೇಕು ಐವತ್ತೆಂಟು ಲಕ್ಷ. ಇನ್ನ ಎಲ್ಲಾನು ಹೋಗಿ ಅನ್ಟೈಡ್ ಗ್ರಾಂಟ್ ಅಲ್ಲಿ ಉಳಿದೆ ನಮ್ಗೆ ಬರೀ ಟೋಟಲಿ ಎಪ್ಪತ್ತೆಂಟು ಲಕ್ಷ ರೂಪಾಯಿ. ಈ ಎಪ್ಪತ್ತೆಂಟು ಲಕ್ಷ ರೂಪಾಯಿ ನಾವು ಇಪ್ಪತ್ಮೂರು ವಾರ್ಡಿಗೆ ಡಿವೈಡ್ ಮಾಡಿದ್ರೆ ಬರೋದೇ ಒಬ್ಬೊಬ್ಬರಿಗೆ ಮೂರು ಲಕ್ಷ ರೂಪಾಯಿ ಬರ್ತದೆ. ಒಂದು ಮೂರು ಲಕ್ಷ ರೂಪಾಯಿ ಒಳಗೆ ಒಂದು ಇಂಚ್ ಗಟ್ರ ಆಗಲ್ಲ, ಒಂದು ಇಂಚ್ ರೋಡನು ಆಗಲ್ಲ. ಅದಕ್ಕಂತ ಹೇಳಿ ನಾವೇನು ಏನ್ ಮಾಡಿದ್ವು ಅಂತಂದ್ರೆ ಒಂದಿಷ್ಟು ವಾರ್ಡ್ ಸೆಲೆಕ್ಟ್ ಮಾಡಿ ಅದಕ್ಕೆ ಏಳು ಎಂಟು ಲಕ್ಷ ರೂಪಾಯಿ ಹಾಕಿ ಒಂದು ಕಾಮ ಒಂದು ರೋಡರ್ ಆಗುತ್ತೆ, ಒಂದು ಗಟ್ರ ಆಗುತ್ತೆ. ಈಗ ಇಪ್ಪತ್ತೈದು ಕೋಟಿ ರೂಪಾಯಿ ನಾವು ಮಾನ್ಯ ಶಾ- ಯಾರೋ ಸಚಿವರಿಂದ ಅನುದಾನ ಬಿಡುಗಡೆಗೆ ನಾವು ಪರ್ಮಿಷನ್ ತಗೊಂಡಿದ್ದೀವಿ. ಅದು ಇಪ್ಪತ್ತೈದು ಕೋಟಿ ರೂಪಾಯಿ ಇನ್ನೊಂದು ಹದಿನೈದು ದಿನ ಒಂದು ತಿಂಗಳಲ್ಲಿ ಬಂತಂದ್ರೆ ಇವು ಬೇರೆ ವಾರ್ಡ್ಗಳು ಏನು ಉಳಿದಾವಲ್ಲ ಅವಕ್ಕೆ ಅನುದಾನ ನಾವೆಲ್ಲರೂ ಹಂಚ್ತೀವಿ, ಹಂಚುವಂತ ಒಂದು ಭರವಸೆ ಕೊಡ್ತೀವಿ.
ಇಲ್ರಿ, ಇಪ್ಪತ್ಮೂರು ವಾರ್ಡ್ಗಳು ಹೆಂಗ್ ನೀವು?
ಮಾಡಿ ಸರ್, ಮಾಡಿ ಕರೆಕ್ಟ್ ಮಾಡಿ.
ಸರ್ ಹೇಳಿ, ಇದು ಚಿಕ್ಕಿ ಬಿಡ್ರಿ ನೀವು.
ಇಲ್ಲ, ಮಾಡಿ ಹೋಗ್ಬಿಡ್ತೀನಿ ಅಧ್ಯಕ್ಷರ.
ವಾರ್ಡ್ ಇಪ್ಪತ್ಮೂರು ವಾರ್ಡ್ ನಿಮ್ಮ ಅಧ್ಯಕ್ಷ ನೀವು, ಅಧ್ಯಕ್ಷ ಉಪಾಧ್ಯಕ್ಷರು ಮನವಿ ಇಪ್ಪತ್ಮೂರು ವಾರ್ಡ್ ನಿಮ್ಮವೇ ಚಿಕ್ಕಿ ಬಿಟ್ಟಾವ.
ಏನ್ರಿ? ಹಾ, ನಮ್ಮವೇ ನಮ್ಮವೇ.
ಮತ್ತ ಆ ತಿರುಗಿ ಮೂರಿ ಅದೇ ವಾರ್ಡ್ಗಳು ಯಾಕದು ಅನುದಾನ, ಮತ್ತೆ ವಾರ್ಡ್ಗಳು ಏನ್ ಮಾಡ್ಯಾವ?
ಹಾ, ತಿರುಗುಮರಿಗೆ ಯಾವ ಹಂಗೆ ತೋರಿಸಲ್ಲ.
ಇದು ಇರ್ಲಿ.
ಹಾ ಹಾ
ಈಗ ನಿಮ್ಮ ನೀವು ಅಧ್ಯಕ್ಷ ಇದ್ದಾಗ ನಿಮ್ಮ ವಾರ್ಡಿಗೆ ಅಲ್ಲಿ ಏನಪ್ಪಾ ಅಂತಂದ್ರ ಡಾಂಬರೀಕರಣ ಇರೋದು ಉಳಿದ ವಾರ್ಡ್ ಅವ ಆಗ್ಲಿಲ್ಲ.
ಹಾ ಹಾ ಯಾಕೆ ನಿಮ್ಮ ವಾರ್ಡಿಂದ ರೋಡ್ ಆಗಿಲ್ರಿ?
ಯಾವ್ದಾಯ್ತ್ರಿ ಇದು ಮುನ್ಸಿಪಾಲ್ ಮಾಡಿದ್ರೆ ಯಾವ್ದು ಯಾವ್ದಾಯ್ತ್ರಿ?
ನಿಮ್ಮ ಹಳೆ ಚಾಲ್ ಹಳಿ ಚಾಲ್ತಿ ರೋಡ್ ಯಾವ್ದು ಯಾವ್ದು?
ಎಂ ಎಲ್ ಫಂಡ್ ಒಳಗ್ರಿ ಸರ್, ಎಂ ಎಲ್ ಫಂಡ್ ಒಳಗ
ಹಾ, ಮುನ್ಸಿಪಾಲ್ಟಿ ಒಳಗೆ ನಿಮ್ದ್ರೊಳಗೆ ಯಾವ್ದು ವರ್ಕ್ ಆಗಿ ಮುನ್ಸಿಪಾಲ್ಟಿ ಒಳಗೆ ನಿಮ್ದು ಯಾವ್ದು ವರ್ಕ್ ಆಗೇ ಇಲ್ಲ.
ಏನಾಗ ಬೇಡ್ರಿ, ಮೂರು ಲಕ್ಷ ರೂಪಾಯಿ ನೀವು ಮಾಡಿದ್ದೆ ಪ್ರಕಾರ ಆಗಿಲ್ಲ.
ಅದು ತೆಗಿಸಿಡ್ತೇನೆ, ಅದು ತ- ಅಲ್ಲ, ಅದು ತೆಗಿಸಿಡ್ತೀನಿ, ಮುಂದಿನ ಸಭೆಯಲ್ಲಿ ಓದ್ತೀವಿ.
ಯಾ ಅದೇನ್ರಿ ಅದು ಆಗುದ್ರಿ? ಈ ವಾರ್ಡ್ಗಳು ಹೋದವ್ರು ನೀವು ಮತ್ತೆ ಅಲ್ಲಂದಾಗ ಅಂತ ಹಂಚುದು ಯಾರಿಗೆ?
ಎಲ್ಲ ವಾರ್ಡ್ಗಳು ನಮ್ದೇ ರೀ. ಎರಡು ಮೂರು ಲಕ್ಷ ರೂಪಾಯಿ ಹಂಚಿ ಏನ್ ಮಾಡೋದ್ರಿ ನೀವು?
ಒಂದು ಲಕ್ಷ ಹಂಗಲ್ಲ, ಮಲತಾಯಿ ದೋರಣೆ ಮಾಡಬೇಡ ನೀವು.
ಎರಡು ಮೂರ್ ಎರಡು ಮೂರು ಲಕ್ಷ ಹಂಚಿ ಏನ್ ಮಾಡೋದ್ರಿ?
ಇದು ಮಲತಾಯಿ ದೋರಣೆ ಮಾಡ್ದಾಗ ಆಗ್ತದೆ ನಿಮ್ಮದು.
ಇಲ್ಲ, ಈಗ ಅಧ್ಯಕ್ಷರೇ, ಈಗ ಆಲ್ರೆಡಿ ನಮ್ಮ ಮಾನ್ಯಗಾರ ವಾರ್ಡ್ ಸಿ ಸಿ ರಸ್ತೆ ಒಂದು ಕೋಟಿ ರೂಪಾಯಿ ಹಾಕ್ಯಾರ.
ಏ ಏ ಯಾವ್ದು ಹಾಕದ್ರಿ ಇದು?
ಹಾಕ್ಯಾರ ಹೋಗ್ಬೋದು.
ಹದಿನೈದು ಹಣಕಾಸು ಹಾಕ್ಯದ ಹನುಮಂತ.
ಏ, ನಾವು ಹಾಕ್ಯಾರ, ಇದು ಇಲ್ರಿ.
ಏ ಎಲ್ಲಿ ಹದಿನೈದು ಹಣಕ್ಕೆ ಹಾಕ್ತೀರಿ.
ಸಮಾಧಾನ ಇರ್ಲಿ, ಎಲ್ಲಾರು ವಾರ್ಡ್ಗಳು ಬರ್ತಾವ, ಮತ್ತೆ ಅವಕಾಶ ಇರ್ತದೆ ಮತ್ತೆ.
ಎಲ್ಲಿ ಬರ್ತದೆ ಇದ್ರಾಗೆ? ನಮ್ಮ ಬರುದಿಲ್ಲಮ್ಮ. ಮನೆ ಎರಡು ಕೋಟಿ ಬಂದು ಅಲ್ಲಿ ಮೈಸೂರು ಸರ್ಕಲ್ ಬಂದು ಹಾಕೋದು ನಮ್ಮ ವಾರ್ಡಿಗೆ ಅದು.
ಈಗ ಈಗ ಒಂದು ಕೋಟಿ ರೂಪಾಯಿ ಮನೆ ಬಲ್ಲಿ ಹಾಕ್ಬಿಡ್ತಾರೆ.
ಯಾರಿಗೆ ಯಾರಿಗೆ ಯಾವಾಗ ನಮ್ಮ ಒಮ್ಮಿನ ಮುಂಬೈ ಇರ್ತದೆ.
ಸಿ ಸಿ ರಸ್ತೆ ಹಾಕ್ಯದ ಮೊನ್ನೆ ಆಗ್ಯಲ್ರಿ.
ನಾ ಯಾರಿಗೆ ಕೇಳಬೇಕು?
ಯಾವ್ಯಾವ ಯಾವ್ಯಾವ ವಾರ್ಡಿಗೆ ಏನ್ ನೀಡಿತ್ತಲ್ರಿ?
ಇಲ್ಲ, ಇಲ್ಲ, ಎಲ್ಲ ವಾರ್ಡಿಗೆ ನಮ್ಮ
ಒಂದು ಕೋಟಿ ರೂಪಾಯಿ ಅವ್ರ ವಾರ್ಡ್ನಾಗೆ ಇಟ್ರಿ, ಎಲ್ಲಿ ಬಿಟ್ರಿ?
ಲಿಫ್ಟ್ ನಾವು ಶಾಸಕರ ಬಲ್ಲಿ ಎಲ್ಲರೂ ಹೋಗಿ ಹೋಗಿ ಕೇಳಿದಾಗ ಮೇನ್ ವಾರ್ಡ್ ಅದು ಇದನ್ನ ನೋಡೋದ್ ಬೇಡ, ಯಾವ ವಾರ್ಡಿಗೆ ಏನ್ ನೀಡದ ಅಂತ ಕೇಳಿದಾಗ ಹೋದ ವರ್ಷದಾಗ ಹಳಿ ಚನ್ಮಡ್ ರಸ್ತೆ ಆಗಿತ್ತು, ಈ ವರ್ಷದಾಗ ಬಂದರ್ ರೋಡ ಮತ್ತು ವಿವೇಕಾನಂದ ಸರ್ಕಲ್ ರಸ್ತೆ ಆಗತ್ತದ.
ಹಾ.
ಮೊನ್ನೆ ಹೋದ ತಿಂಗಳದಾಗ ಅವ್ರು ಅವ್ರು ರೋಡ್ ಭಾಳ ನೀಡಿತ್ತು ಆ ವಾರ್ಡಿಗೆ.
ಅದೇ ಹಾ.
ಅದು ವಾರ್ಡ್ ಕನ್ಸಿಡರ್ ಮಾಡಲಿ ಊರು ರೋಡ್ ಅಂತ ಹೇಳಿ ಎಲ್ಲರೂ ತ್ಯಾಗ ಮಾಡಿ ಶಾಸಕರಿಗೆ ಅದೇ ರೋಡ್ ಕೆಲಸ ಹೇಳ್ತೀವಿ. ಅವ್ರ ವಾರ್ಡ್ದಾಗ ಈ ಸಲ ರೋಡ್ ಆಗಿಟ್ರೆ ಎರಡು ಆಗ್ಯಾವ, ಕಂಪ್ಲೀಟ್ ಕೆಲಸ ಆಗ್ಯಾದ.
ಹಾಕ್ಯದ. ಅಧ್ಯಕ್ಷರೇ, ಹಾಕ್ಯದ. ನೀವು ಇನ್ಸ್ಪೆಕ್ಷನ್ ಮಾಡಿದ್ರೆ ಹಾಕ್ಯದ, ಒಂದು ಕೋಟಿ ರೂಪಾಯಿ ಹಾಕ್ಯದ.
ನಾವು ಉಪಾಧ್ಯಕ್ಷರೇ, ಉಪಾಧ್ಯಕ್ಷ ಅದು ಹೇಳ್ಬೇಡ್ರಿ. ನಮಗೆ ಈ ಮುನ್ಸಿಪಾಲ್ಟಿ ಅಂತ ಏನ್ ಇಲ್ಲಿ
ಸಣ್ಣದಕ್ಕೆ ಯಾಕೆ ವಿಚಾರ ಮಾಡ್ತೀರಿ?
ನೀವು ವಾರ್ಡ್ ವಾರ್ಡಿಗೆ ಏನ್ ನಡೀತಲ್ರಿ, ನಾವೆಲ್ಲರೂ ಹೋಗಿ ಶಾಸಕರಿಗೆ ನಾವು ಗಮನಕ್ಕೆ ತಂದು ನೀವು ಮಾಡಿದ್ರೆ ಭಾಳ ದೊಡ್ಡ ಸಮಸ್ಯೆ ಇರ್ತದು.
ಅನ್ಯಾಯ ಬೇಡ ಅವರು.
ನೀವು ಮನೆ ಮುಂದೆ ಅದೇನು ರೋಡ್ ಆಗ್ಯದ ಅದೇ ರೀ, ಅದ್ ನಾ ಹೇಳತ್ತೀನಿ.
ಯಾವ್ದ್ರಿ ಇಲ್ಲಿ ವಾರ್ಡ್ ಆಗಿದೆ ಎಂ ಎಲ್ ಎ ಮಾಡಿದಾಗ? ಹಾ,
ನಿನ್ನೆ ನಿಮ್ಮ ನಿಮ್ಮ ವಾರ್ಡ್ದಾಗ ಒಂದ್ ಕೆಲಸ ಆಗ್ಯದಲ್ಲ, ಈ ಸಲ ಅಲ್ಲಿ ಕೆಲಸ ಅಲ್ಲಿ ಮಾಡಾಕತ್ತೀವಿ. ಮತ್ತೆ ಇನ್ನೊಂದ್ ಅನ್ನೋದು ಅಂತಂದ್ರ ಹೊಡೆದ್ ಹಾಕ್ಲಾರ್ದೆ ಕೆಲಸ ಪೂರಾ ಹಂಡ್ರೆಡ್ ಪರ್ಸೆಂಟ್ ಆಗ್ಬೇಕನ್ನೋ ಉದ್ದೇಶದಿಂದ ಇದು ಇದು
ಯಾವ್ದು ಯಾವ ಅಂದ್ರೆ ಅಧ್ಯಕ್ಷರ, ಇದು ಸರಿ ಅಧ್ಯಕ್ಷರ, ಇದು ಇದು ಸರಿ ಅಂತಿಲ್ಲ.
ಎರಡ್ ಲಕ್ಷದ ಒಂದ್ ಲಕ್ಷದಾಗ ಹದಿನೆಂಟು ಪರ್ಸೆಂಟ್ ಆಗಿ ಒಂದ್ ಸೆಕೆಂಡ್ ದಯವಿಟ್ಟು ಹೇಳೋದ್ ಕೇಳ್ರಿ.
ಆದ್ರೆ ಇದು ಏನದ? ನೀವು ಮಾಡಿದ್ರಿ ಮಾಡೋದು, ನಿಮಗೆ ನಿಮಗೆ ಯಾರು ಸಪೋರ್ಟ್ ಮಾಡಿ ಅವ್ರಿಗೆ ಮಾಡೋದು, ಇಲ್ಲ ಅಂದ್ರೆ ಇಲ್ಲದಾಗ ಆಗ್ತದೆ.
ಸದಸ್ಯರ ಹತ್ರ ಒಂದೇ ವಿನಂತಿ, ಎರಡ್ ಲಕ್ಷ ಮೂರ್ ಲಕ್ಷ ರೂಪಾಯಿ ಎಸ್ಟಿಮೇಟ್ ಆಯ್ತಂದ್ರ ಹದಿನೆಂಟು ಜಿ ಎಸ್ ಟಿ ಅದು ಆಗಿರ್ತದೆ, ಬುಲ ಅಮೌಂಟ್ ಇವೆಲ್ಲ ಪರ್ಸೆಂಟೇಜ್ ಕಟ್ಟಾಗಿ ಒಂದ್ ಲಕ್ಷ ರೂಪಾಯಿ ಇರ್ತದ.
ಇದು ಇಲ್ಲದಾಗ ಆಯ್ತು ಆಗ್ತಿದು ನೋಡ್ರಿ, ಇದು ಕರೆ ಇಲ್ಲ. ಇದು ಹೊಡೆದು ಹಾಕಿ ದಯವಿಟ್ಟು ಅಂತ ಇದು ಒಂದು ಲಕ್ಷ ಹೊಡೆದು ಹಾಕಿ, ಹೊಡೆದು ಹಾಕಿ, ಎಲ್ಲ ಹೊಡೆದು ಹಾಕ್ಬೇಕು.
ಹಂಗಾಗಿ ಕೆಲಸ ಮಾಡಿದ್ರು ಮುಂದಿನ ಹಿಡಿದು
ಎಲ್ಲಿ ಎಲ್ಲಿ ಆದ್ರೆ ಮುಗಿದ ಒಂದು ನಿಮಿಷ ಇರು.
ಮಾನ್ಯ ಅಧ್ಯಕ್ಷ, ನೀವು ಒಪ್ಕೊಂಡ್ರಿ, ನೀವು ಮಾಡಿದ್ರಿ. ಎಲ್ಲಾ ಮೆಂಬರ್ ಕರೆಸಿ, ಎಲ್ಲಾ ಮೆಂಬರ್
ತಂದೆ ಮಾಡ್ರಿ ನೀವು.
ಒಬ್ರು ಮಾತಾಡ್ರಿ.
ಕರೆಸಿ ಗಮನ ಹರಿಸಿ ಈ ಸಮಸ್ಯೆ ಬರ್ತಿದ್ದಿಲ್ಲ. ಎಲ್ಲ ಈಗ ನೋಡ್ರಿ, ಈಗ ಅಕ್ಕವ್ರ ವಾರ್ಡಿಗಿಲ್ಲ, ಅದೇನ್ ವಾರ್ಡಿಗಿಲ್ಲ, ಅವ್ರಿಗೂ ಗೊತ್ತಿಲ್ಲ. ಅವ್ರಿಗೆ ಆಕ್ಚುಲಿ ಅವ್ರಿಗೆ ಎರಡನೇ ವಾರ್ಡಿಗಿಲ್ಲ, ಅವ್ರಿಗೂ ಗೊತ್ತಿಲ್ಲ.
ಇಲ್ಲ ಇಲ್ಲ ಇಲ್ಲ, ಐತೆ ಐತೆ, ಪೆಂಡಿಂಗ್ ಕೆಲಸ ಅದ, ಪೆಂಡಿಂಗ್ ಕೆಲಸ ಅದ.
ನಾನು ಮುಗಿಸ್ತೇನೆ. ಅಕ್ಕವ್ರ ಒಂದನೇ ವಾರ್ಡ್ನಾಗಿಲ್ಲ, ಹಾ, ಬಲಾಡ್ ಮೆಂಬರ್ ವಾರ್ಡ್ನಾಗಿಲ್ಲ, ನನ್ನ ವಾರ್ಡ್ನಾಗಿಲ್ಲ, ರಾಜಣ್ಣಿ ವಾರ್ಡ್ನಾಗಿಲ್ಲ, ಇಪ್ಪತ್ಮೂರು ವಾರ್ಡ್ನಾಗಿಲ್ಲ.
ವಾರ ಒಂದು ವಾರ್ಡಿಗೆಲ್ಲ ಮತ್ತೆ ಮುಂದೆ ಮಾಡ್ರಿ.
ಒಂದ್ ಮಿನಿಟ್, ಒಂದ್ ಮಿನಿಟ್ ನಿಂದ ನಾನು ಮಾತಾಡಿ, ಇವ್ರು ಮಾತಾಡ್ತಾರೆ.
ಕಾಶಿಮರ, ಕಾಶಿಮರ,
ಮಾತಾಡ, ಒಬ್ರು ಮಾತಾಡ.
ಈಗ ಹನ್ನೆರಡು ವಾರ್ಡ್ ನಾವು ಒಂದು ಗಮನ ಎಲ್ಲರಿಗೂ ಕರೆಸಿ ಹೇಳಿದ್ರೆ
ಅಲ್ಲ, ಒಂದ್ ಒಂದ್ ನಿಮಿಷ, ನಾವ್ ನಾವ್ ಒಂದ್ ನಿಮಿಷ ಮಾತಾಡ್ತೀನಿ.
ಇದು ಮಾಡಿಲ್ಲ, ಇದು ಹೇಗಾಗ್ತದೆ?
ಅಲ್ಲ, ನಿಮ್ ವಾರ್ಡ್ ಒಳಗ ಇಲ್ಲಿವರೆಗೆ ಎಷ್ಟಾಗಿದೆ?
ಈಗ ಮುಂದೆ ಹೊಡೆದೈತಿರಿ ನೀವು.
ಹಾಗೆ ಸರ್, ಹಾಗೆ
ಇದು ಅನ್ಯಾಯ ಇಲ್ಲ, ಮಾಡಿ ಬಿಡ್ರಿ.
ಮತ್ ನಾವ್
ಅನ್ಯಾಯ ನಾವೇನ್ ಮಾಡ್ತೀರಿ? ಸದಸ್ಯರು ಹಾಕಿರ್ಬೇಕು.
ಟೋಟಲಿ ಎಲ್ಲ ವಾರ್ಡ್ ಸಲ ಮಾತಾಡಿ, ನಾನು ಹತ್ತನೇ ವಾರ್ಡ್ ಸಲ ಮಾತಾಡಿ ಸರ್. ನಾನು ಟೋಟಲಿ ಎಲ್ಲರಿಗೂ ಕರೆಸಿ ಒಂದ್ಸಲ ವಿಶ್ವಾಸ ತಗೊಂಡು ಈ ಬರಿ ಮಾಡ್ತೀನಿ, ನೆಕ್ಸ್ಟ್ ಬಂದಾಗ ನಾ ಮಾಡ್ತೀನಿ ಅದ್ರಾಗ ಅಂತಂದ್ರೆ ಅನುಕೂಲ ಆಗ್ತಿತ್ತು.
ಈಗ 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 ಸಾಮಾನ್ಯ ಸಭೆದಾಗ ಹೇಳಕತ್ತೀವಿ, ಇಪ್ಪತ್ತೆಂಟು ಕೋಟಿ ರೂಪಾಯಿದಾಗ ಎಲ್ಲರೂ ಡಿವೈಡ್ ಮಾಡ್ಕೊಡ್ತೀವಿ ಅಂತ
ಯಾ ಇದು ಮಾಡಿ ಕ್ರಿಯಾಯೋಜನೆ ಮಾಡ್ರಿ.
ಎಲ್ಲ ಆದ್ಮೇಲೆ
ಹೇಳಿ.
ಅಧ್ಯಕ್ಷರು ಕ್ರಿಯಾಯೋಜನೆ ಮಾಡಿರಿ ಇದು.
ಸರ್ ಇದು ನಿಯೋಜನೆ ಆಗ್ಯದ ಸರ್, ಇದು
ಹಾ
ಇದು ಮಾಡಿರಲಿ ಈಗ.
ಆಗ್ಯದ.
ಆಯ್ತು, ಈಗ ಮುಂದೆ ಏನ್ ಬರ್ತದಲ್ಲ ಅಮೌಂಟ್ ಅದ್ರೊಳಗೆ ನೀವು ಎಲ್ಲರಿಗೂ ಸಮಾಧಾನ ಪಡಿಸ್ತೀವಿ.
ಮತ್ತೆ ಈಗ ಮಾಡಿರಲಿ ಅಧ್ಯಕ್ಷರು ಹೇಳಿ.
ಹಾ, ಆಗ್ಯದ್ರಿ. ಎಪ್ಪತ್ತು ಎಪ್ಪತ್ತೆಂಟು ಕೋಟಿ ರೂಪಾಯಿದಾಗ ಹೆಂಗ್ ಮಾಡ್ತೀರಿ ಹೇಳ್ರಿ ನೀವು?
ಯಾವ್ದ್ರಿ ಒಂದು ಅಲ್ರಿ?
ಎಪ್ಪತ್ತೆಂಟು ಕೋಟಿ ರೂಪಾಯಿದಾಗ ಎಪ್ಪತ್ತೆಂಟು ಲಕ್ಷ ಸಾರಿ
ಇಲ್ಲ, ಒಬ್ರು ಉಳಿಸ್ಕೊಂಡು ಮುಂದಿನ ಇಲ್ಲ ಅಂದ್ರೆ ಹೇಗಾಗ್ತದ?
ಹಂಗೆ ಆಗತ್ತೆ ಅದು.
ಇದು ಅಧ್ಯಕ್ಷ, ಇದು ರ್ಯಾಂಡಮ್ಲಿ ಸೆಲೆಕ್ಟ್ ಮಾಡಿರೋ ಏನ ಟೋಟಲಿ
ಹೇಗೆ ಆಗ್ತದೆ ಅಂತ ಹೇಳ್ತಾರ.
ನೀರು ನೀರು ನೀರು
ಒಂದರಿಂದ ಯಾರಿಗೆ ಅವಶ್ಯ ಅದ ಅವ್ರಿಗೆ ಮಾಡಿದ್ರು.
ನೀಡ್ ನೀಡ್ ಹಾ,
ಇನ್ನೊಂದು ಮಶಾನ್ ಅಭಿವೃದ್ಧಿ ಫಂಡ್
ಯಾವ ವಾರ್ಡ್ನಾಗ ಏನು ಅವಶ್ಯ ಅದ? ಆಯ್ತು, ಮುಂದಿನ ಏನದ ಮುಂದಿನ ವಾರ್ಡ್ ಪ್ರಕ್ರಿಯೆ ಮಾಡ್ರಿ.
ಮಾಡಕ್ ಬರಲ್ಲ.
ಯಾವ್ದು
ಇದಾಗೇನ್ ಬಿಟ್ಟಂದು ವಾರ್ಡ್ಗಳು.
ಮಶಾನ್ ಅಭಿವೃದ್ಧಿ ಇದು ಹದಿನೈದು ಲಕ್ಷ ರೂಪಾಯಿ ಮತ್ತೆ ಯಾವ ವಾರ್ಡಿಗೆ ಹಾಕಿ ಸರ್?
ನಾವೇನ್ ತಗೊಂಡಿವಿ? ಸ್ಮಶಾನ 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 ಅಭಿವೃದ್ಧಿ ಯಾವ್ದು?
ಇದು ಯಾವ ಮಶಾನ್ಗೆ ಹಾಕಿವಿ? ಎರಡ್ ಸಲ ಮಶಾನ್ಗ ಹಾಕಿವಿ ಸರ್ ಇಲ್ಲಿ. ಆ ಆ ಮಶಾನ್ ಸರ.
ಹಾ, ಎದ್ರ ಫಿಫ್ಟೀನ್ ಫೈನಾನ್ಸ್
ಹಾ ಸರ್, ಈ ಸಲ ಈ ನಮ್ಮ ಅಲ್ಪಸಂಖ್ಯಾತ ಮನುಷ್ಯನ ಹಾಕ್ಬೇಕು.
ಇದು ಮಲಗಾಡ್ ರೋಡ್ ಇಡಿ ಸರ್, ಇದು ಮಲಗಾಡ್ ರೋಡ್ ಹಳಿದ ಅದಕ್ಕೆ ಇಡ್ರಿ.
ಪ್ರತಿ ಸಲ ಈ ಸಲ
ಅದು ಹೈರಾಣ ಅದ. ಇದು ಮಲಗಾಡ್ ರೋಡ್ ಏನದಲ್ಲ, ಇದು ಹಳಿದು ಈ ಲಕ್ಕಂದ್ರ ಗುಡಿ ಮುಂದಿಂದು, ಅದು ಎಲ್ಲರಿಗೂ ಸಮಸ್ಯೆ. ಅದು ರೋಡ್ ಇಡ್ರಿ.
ಎಲ್ಲಿದ್ರಿ?
ಈ ಲಕ್ಕಂದ್ರ ಗುಡಿ ಮುಂದಿಂದು ಅದು ರೋಡ್ ಇಡ್ರಿ, ಎಲ್ಲರಿಗೆ ಸಂಬಂಧಪಟ್ಟ ವಿಷಯ ಇಡ್ರಿ.
ಹಾ ಹಾ. ಇದು ಬರ್ಕೋರಿ.
ಎಷ್ಟನೇ ವಾರ್ಡ್ ಸರ್ ಅದು?
ಸರ್, ಫಂಡ್ ಹಾಕ್ಬೇಕು ಸರ್. ಹದಿನಾಲ್ಕು ಲಕ್ಷ ಇಷ್ಟು ಬರ್ತದೆ.
ಇಲ್ಲಿ ಹೆಣ ಹೋಗಲಾರ್ದಂಗೆ ಅದ ರೋಡಿಗೆ ಪರಿಸ್ಥಿತಿ ಒಳಗೆ ಇಡ್ರಿ ಅದು. ಎಪ್ಪತ್ಮೂರು ಅದೇ ಅಲ್ಲೇ ಇಟ್ಟಿರ್ತೀವಿ ಅಂತ ಜೋರು ಮೇಲೆ ಆಗ್ತಿದ್ದಲ್ರಿ.
ಮಾಡಿ ಸರ್, ಮುಂದಿನ ವಿಷಯ.
ಏನ್ ಮಾಡ್ಯಾರ ಹೇಳು ಬಾಜಾರ್, ನಮ್ಮ ಎಷ್ಟೇ ಮಾಡಿ ಏನು?
ರಿಕ್ವೆಸ್ಟ್ ಇರ್ತಾರೆ ನಿಮ್ಗೆ. ಈಗ ನೀವೇನು ಆಕ್ಷನ್ ಮಾಡಿದ್ರಲ್ಲ, ಭಾರಿ ಸ್ವಾಗತ. ಅವ್ರು ಭ್ರಷ್ಟಾಚಾರಕ್ಕೆ ಇಂಥ ಶಿಕ್ಷೆ ಆಗ್ಲೇಬೇಕು. ಈಗ ಇನ್ನೊಂದು ದೊಡ್ಡದೊಂದು ಇಶ್ಯೂ ಅದ ನಮ್ಮಲ್ಲಿ. ಈಗ ನಮ್ಮಲ್ಲಿ ಶೀಲ್ ನಡೆದಿತ್ತು. ಶೀಲ್ ಏನು ದೊಡ್ಡ ಪ- ದೊ- ಅದು ಯಾವ ಯಾವ ರೀತಿ ಅಂದ್ರೆ ಸೊಳ್ಸದ ಅದು ಚೀಲದಾಗ ಎಲ್ಲ ಜೋಳ ಚೀಲ ತುಂಬದಂಗೆ ಅದ. ಅದೆಲ್ಲ ಒಳಗೆ ಹ್ಯಾಂಗ ಒಯ್ದಿರೋದು ಒಳಗಿನ ಗೊತ್ತಿರ್ಲಾರ್ದ ತಿಂದು ಒಯ್ಯೋದು. ಅದಕ್ಕೆ ಅದೆಲ್ಲ ಕಂಡುಹಿಡ್ಬೇಕಾದ್ರೆ ನಾವು ಪ್ಲೀಸ್ ನಿಮ್ಗೊಂದು ರಿಕ್ವೆಸ್ಟ್ ಮಾಡ್ತೀನಿ, ನೀವು ಇದು ಶೀಲದ ಏನೋ ಸಿಕ್ಕದು ನೀವು ಲೋಕಾಯುಕ್ತ ತನಿಖೆ ಕೊಡಿ. ನಮ್ಮಲ್ಲಿ ಇದು ಪ್ರಕರಣ ಆಗ್ಯದ, ಇದ್ರಾಗ ಇನ್ನ ಭಾಳ ಅದಾವ ಕೇಸ್ಗಳು. ದಯಮಾಡಿ ಒಂದು ಲೋಕಾಯುಕ್ತ ತನಿಖೆ ಮಾಡಿ ತನಿಖೆ ಕೊಡ್ರಿ, ಎಲ್ಲ ತನಿಖೆ ಆಗಲಿ. ಯಾರು ಸೀಲ್ ಹೊಡೆದಾರ ಅವ್ರು ಶಿಕ್ಷೆ ಶಿಕ್ಷೆ ಆಗ್ಬೇಕು.
ಇಲ್ರಿ, ಕೇಳಿ ಸಸ್ಪೆಂಡ್ ಮಾಡೋದು ಬರ್ತದೆ ಅಂತ. ಮತ್ತೆ ಅದಾವ ಹೇಗೆ ಮಾಡಲಿಲ್ಲ? ಸೀಲ್ ಸಿಕ್ಕಿತ್ತು ಕೋರ್ಟ್.
ಮಾಡಿ ಸರ್, ಮಾಡ್ರಿ, ಕರೆಕ್ಟ್ ಸೂಕ್ತ ಆಕ್ಷನ್ ತಗೊಂಡು ಅಧ್ಯಕ್ಷ.
ಈಗ ಮುಂದಿನ ಪಾಯಿಂಟ್ ಏನಂದ್ರೆ, ಈಗ ನಮ್ಮ ಸಿಂದಗಿ ನಗರದಲ್ಲಿ ಈಗಾಗಲೇ ಕನ್ಸ್ಟ್ರಕ್ಷನ್ ಮುಗಿಯೋ ಹಂತದಲ್ಲಿ ಬಂದಿದೆ. ಈಗ ಈ ತಹಸೀಲ್ದಾರ್ ಆಫೀಸಲ್ಲಿ ಶಿಫ್ಟ್ ಆಯ್ತಂದ್ರೆ ಅಲ್ಲಿ ಜಾಗ ಖಾಲಿ ಉಳಿತದ. ಅದಕ್ಕೆ ನಾವು ಈಗ ಆಫೀಸ್ ನಮಗೆ ಬಹಳ ಏನು ಕಂಜೆಷನ್ ಆಗ್ತಾ ಇದೆ. ಅದಕ್ಕೆ ಈ ಆಫೀಸ್ನ ನಾವು ಅಲ್ಲಿ ಶಿಫ್ಟ್ ಮಾಡಕ್ಕೆ ಇವತ್ತು ನಿರ್ಧಾರ ಮಾಡ್ತೀವಿ.
ಮಾಡಿ ಸರ್, ಈಗ ಭಾಳ ಒಂದು ಅನುಕೂಲ ಆಗ್ತದೆ ಸರ್ ಅದು ಬೆಸ್ಟ್. ಇಲ್ಲ, ಅದು ಆಚೆ ಶಿಫ್ಟ್ ಆದ ಬಳಿಕ ನಮಗೆ ಏನಾರ ಮಾಡ್ಕೊಡಿ ಸರ್, ನಮ್ಗೆ ಠರಾವ್ ಬರ್ತೀರಿ ಮೊದಲು ಸರ್.
ಶಾಸಕರು ಮತ್ತು ಅಧ್ಯಕ್ಷರು ಕೂಡಿಕೆರೆ ಡಿಸ್ಕಸ್ ಮಾಡ್ಯಾರ.
ಡಿಸ್ಕಸ್ ಮಾಡ್ಯಾರ ಸರ್, ಸ್ಥಳಾಂತರ ಮಾಡ್ಲಿಕ್ಕೆ ಅವಕಾಶ ಮಾಡ್ಕೊಡಿ ಸರ್.
ಮೊದಲೇ ಅವ್ರು ಡಿಸ್ಕಸ್ ಮಾಡಿ.
ಹೇಳ್ಯಾರ ಮಾತಾಡ. ಎಲ್ಲ ಡಿಪಾರ್ಟ್ಮೆಂಟ್ ಜೋಡಿ ಮಾತಾಡ್ಕೊಂಡು ಸರ್, ಒಳ್ಳೇದಾಗ್ತದ. ಠರಾವ್ ಬಂದ್ರಿ, ಬಸ್ ಗೀಸ ಕಳಿಸ್ತೀವಿ ಸರ್, ವಾಪಸ್ ಡಿ ಸಿ ಸರ್. ಆಮೇಲೆ ಸರ್ ಇನ್ನೊಂದು ಸಬ್ಜೆಕ್ಟ್ ಅದ ಸರ್, ಇನ್ನೊಂದು ಹೇಳಿ ಸರ್.
ಹಾ, ಅದ. ಈಗ ನಾನು ಬರೋಕ್ಕಿಂತ ಮುಂಚೆನೆ I T staff relieve ಆಗಿದ್ರು ನಮ್ಮ ಹತ್ರ. ಕಾರಣಾಂತರಗಳಿಂದ, ಏನೋ ಆರೋಗ್ಯ ಸಮಸ್ಯೆಯಿಂದ ರಿಲೀವ್ ಆಗಿದ್ರು. ನಮ್ಗೆ I T staff ಇರಲಿಲ್ಲ ಅಂದ್ರೆ ನಾವು ಮುನ್ಸಿಪಾಲ್ಟಿ ಒಳಗೆ ಯಾವ ಕೆಲಸನೂ ಮಾಡೋಕ್ಕಾಗಲ್ಲ. ಹಾಂ, ಅದಕ್ಕಂತ ಹೇಳಿ ನಾವು ಪಿ ಡಿ ಅವರಿಗೆ, ಡಿ ಸಿ ಅವರಿಗೆ ಮಾತಾಡಿದ ಬಳಿಕ, ಅಲ್ಲೇ ನೀವೇನಾದ್ರು ಒಂದು ಅರೇಂಜ್ಮೆಂಟ್ ಮಾಡ್ಕೊಳ್ಳಿ ಅಂದ ಬಳಿಕ, ಈಗ ಒಬ್ಬರು ಚಟ್ಟಣದಲ್ಲಿ ಏಳೆಂಟು ವರ್ಷದಿಂದ ಒಬ್ಬರು ಬಿ ಎಸ್ ಸಿ ಕಂಪ್ಯೂಟರ್ ಮುಗಿಸ್ಕೊಂಡು I T ಸೆಕ್ಷನ್ದಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ, ಲಕ್ಷ್ಮಣ್ ಜೋಶಿ ಅವ್ರು ಅಂತ.
ಲಕ್ಷ್ಮಣ್ ಚಂದ್ರ.
ಅವ್ರಿಗೆ ನಾವು ಠರಾವ್ ಮುಖಾಂತರ
ಮಾಡಿ ಸರ್.
ಮಾಡಿ ಮಾಹಿತಿ ಬೇಕಲ್ಲ, ಭಾಳ ಇಂಪಾರ್ಟೆಂಟ್ ಆದ್ರಿ ಸರ್ ಕೆಲಸ ಮಾಡಿ ಸರ್.
ಆಮೇಲೆ ಇನ್ನೊಂದು, ಈಗ ನಮ್ಮ ವರ್ಷದಲ್ಲಿ ಜಯಂತಿಗಳು ಭಾಳ ಬರ್ತಾವ, ಇಂಡಿಪೆಂಡೆನ್ಸ್ ಡೇ ಬರ್ತದ, ಆಮೇಲೆ ನಮ್ಮ ರಾಜ್ಯೋತ್ಸವ ಬರ್ತದ. ಇದಕ್ಕೆಲ್ಲನೂ ಎಕ್ಸ್ಪೆಂಡಿಚರ್ ನಮ್ಮ ಪುರಸಭೆಯಿಂದ ಹೋಗಕತ್ತದ. ಅದು ನಮ್ಗೆ ಭಾಳ ಭಾರ ಆಗ್ಲಕತ್ತದ. ಅದಕ್ಕೆ ನಾವು ತಹಶೀಲ್ದಾರಿಗೆ ನಮ್ಮ ಪುರಸಭೆ ವತಿಯಿಂದ ಏನು ಮನವಿ ಮಾಡ್ತೀವಿ ಅಂತಂತಂದ್ರೆ, ಯಾವುದೇ ಒಂದು ಜಯಂತಿಗೆ ಒಂದು ನಮ್ಗೆ ಕೊಡ್ರಿ, ಒಂದು ನೀವು ಏನು ಸ್ಟೇಜಿದಾರಿ ಕೊಡ್ರಿ, ಉಪಹಾರದಾರಿ ಕೊಡ್ರಿ, ಆ ಮಾಳದಾರಿ ಕೊಡ್ರಿ, ಲೈಟಿಂಗ್ ದಾರಿ ಕೊಡ್ರಿ.
ಮಾಳಾದ್ರೆ ಕೊಡ್ರಿ.
ಕ್ಲೀನ್ನೆಸ್ ಅಂತ ನಾವೇ ಪುರಸಭೆಯಿಂದ ಎಲ್ಲಾನು ಸರ್ಕಲ್
ಸರ್. ನಮ್ಮ ಮುನ್ಸಿಪಾಲ್ಟಿಯಿಂದ ಒಂದು ಹತ್ಕೊಂಡ್ಬಿಡಿ ಸರ್.
ನಾವು ಯಾವ್ದಾರ
ಆಮೇಲೆ ಎಲ್ಲಾ ಡಿಪಾರ್ಟ್ಮೆಂಟ್ ಒಂದು ಬರ್ತೀವಿ ಸರ್, ಠರಾವ್ ಬರ್ದು ಕಳ್ಸಿಬಿಡಿ ಸರ್, ಎಲ್ಲ ನಾವೇ ಹತ್ಕೊಳ್ಳೋದ್ರ.
ಪ್ರತಿ ಸಲ ಜಯಂತ್ಯೋತ್ಸವ ಮೀಟಿಂಗ್ ತಹಸೀಲ್ದಾರ್ ಅಧ್ಯಕ್ಷತೆ ಒಳಗ ನಡೀತೈತಿ. ಅಲ್ಲಿ ನಾವು ಬಹಳ ಸಲ ಹೋಗಿದ್ದೀವಿ. ಅಲ್ಲಿ ಚರ್ಚೆಗೆ ಬಂದಾಗ ಎಲ್ಲ ಅಧಿಕಾರಿಗಳು ಇರ್ತಾರ. ಬಟ್ ನಮ್ಮ ಮುನ್ಸಿಪಾಲ್ಟಿ ಅವರು ಬಂದಿರ್ತಾರ. ಅಲ್ಲಿ ಬಂದಾಗ ಪ್ರತಿನಿಧಿಯಾಗಿ ಬಂದಾಗ ಅಲ್ಲಿ ಒಂದೇ ಒಪ್ಕೊಂಡ್ ಬಂದಿರ್ತಾರೆ. ಬಟ್ ನಿಮ್ಗೆ ಯಾಕೆ ಅಷ್ಟು ಭಾರ ಆಗ್ಯದ ಎದ್ರಾಗ ಅನ್ನೋದು ಗೊತ್ತಾಗ್ತದೆ. ಅಂದ್ರೆ ನಮ್ದು ಏನಾರ ಇಲ್ಲಿ ಫೈಲ್ ಹೆಚ್ಚು ಕಡಿಮೆ ಆಗ್ಯದೋ, ನೀವು ಖರ್ಚು ವೆಚ್ಚ ಭಾರ ಆಗ್ಯದ ಅಂತ ಹೇಳಕತ್ತೀರಿ.
ಖರ್ಚು ವೆಚ್ಚ
ಅಲ್ಲಿ ಒಪ್ಕೊಂಡಿದ್ದು ಒಂದಕ್ಕೆ ಒಪ್ಕೋತಾರೆ. ಎಲ್ಲಾ ಡಿಪಾರ್ಟ್ಮೆಂಟ್ ವೈಸ್ ಎಲ್ಲಾರು ಒಂದೊಂದು ವಾಲಂಟಿಯರ್ ಆಗಿ ಒಪ್ಕೋತಾರೆ, ಎಲ್ಲರೂ ಡಿಪಾರ್ಟ್ಮೆಂಟ್ ಒಪ್ಕೋತಾರ.
ಅಲ್ಲಲ್ಲ, ಒಪ್ಕೋತಾರ. ಆದ್ರ ಆದ್ರ ಎಲ್ಲದಕ್ಕೂ ಖರ್ಚಾಗೋದು ನಮ್ಮಲ್ಲೇ ಆಗತ್ತೆ.
ಇಲ್ಲ, ಅದು ಯಾಕೆ ನನ್ನ ಅವ್ರು ಒಪ್ಕೊಂಡಾಗ ಹೆಂಗ್ ಖರ್ಚು ಆಗ್ತದ?
ಎಲ್ಲಾ ಜಯಂತಿ ಸರ್, ಜಯಂತಿ ಒಂದಿನ
ಅವ್ರ ಅವ್ರ
ಆ ದಿನ ಅಷ್ಟೇ ಅವ್ರದ್ದು ಪ್ರತಿಮೆಗೆ ಮಾಳ ಹಾಕ್ತಾರೆ. ಅವ್ರು ಏನಂತಾರೆ, ಆರ್ಡರ್ನಾಗ ಎಲ್ಲಾ ಸರ್ಕಾರಿ ಹಾಕಲ್ಲ ಸರ್ ಮಾಳ.
ಅದೇ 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 ಹೇಳ್ತಾ ಇರೋದು.
ಆ ಜಯಂತಿ ದಿನ ಆ
ಏ ಹಂಗ ಆಗ್ಬಾರ್ದು. ಊರಿನ ಸಿಂಗಾರಕ್ಕೋಸ್ಕರ ಆ ಜಯಂತಿ ದಿವಸ ಎಲ್ಲಾರು ಹಿಂದೂ ಜಯಂತಿ ಹೇಳಿ ಅಲ್ಲಿ ಟರಾವ್ ಆಗ್ತಿರ್ತದ, ಅಲ್ಲಿ ಟರಾವ್ ತರ್ಸಿ ನೋಡ್ಕೊಳ್ರಿ. ಅಲ್ಲಿನೂ ಅಲ್ಲಿ ಬಂದಿರ್ತಾರೆ
ಅದು ನೀವು ತರ ನೀವೇ
ಸಾಹೇಬಣ್ಣರ ಸಾಹೇಬಣ್ಣರ ಈಗ ಇಂಡಿಪೆಂಡೆನ್ಸ್ ಡೇದು ಪೂರಾನು ಪುರಸಭೆನೆ ಕೊಡ್ತದೆ, ರಾಜ್ಯೋತ್ಸವದ ಪೂರಾನೇ ಪುರಸಭೆನೆ ಕೊಡ್ತದೆ.
ಪ್ರತಿನಿಧಿಗಳು, ಅವ್ರು ಹೇಳ್ತಾರೆ. ಹೌದು,
ಏನಿಲ್ಲ ಅಂದ್ರು ಒಂದೂವರೆ ಲಕ್ಷದಿಂದ ಎರಡು ಲಕ್ಷ ರೂಪಾಯಿ ಬರ್ತದೆ ಖರ್ಚು.
ತಹಸೀಲ್ದಾರ್ ಆಫೀಸ್ ರೀ, ಕಾರ್ಯನಿರ್ವಾಹಕ ಅಧಿಕಾರಿ, ಇದು ಆಫೀಸ್, ಅವರು ಸಮಾಜ ಕಲ್ಯಾಣ ಇಲಾಖೆ, ಈ ನಾಲ್ಕು ಮೇನ್ ಇಲಾಖೆಗಳು.
ಅದೇ ಹೇಳ್ತಾ ಇದ್ದೀನಿ. ಹಾ, ಅದ್ರಲ್ಲೇ ಅದ್ರಲ್ಲಿ P W D P W D
ಇವು ಮೂರು ಇವು ಮೂರು ನಾಲ್ಕು ಇಲಾಖೆಗಳು ದೊಡ್ಡ ಪ್ರಮಾಣದಾಗ ಕಾಂಟ್ರಿಬ್ಯೂಷನ್ ಕೊಡ್ಬೇಕಂತ ಆದ್ರೆ ಅದು ರೂಲ್ ಹೆಂಗೆ ಅದ. ಬಟ್ ಒಂದ್ ಸ್ವಲ್ಪ ಜಯಂತಿ ಸಮಿತಿ ಅಧ್ಯಕ್ಷರು ತಹಸೀಲ್ದಾರ್ ಇರ್ತಾರ, ನೀವು ಒಂದ್ ಸ್ವಲ್ಪ ವಿಚಾರ ಮಾಡ್ಕೊಂಡು ಅದು ಠರಾವ್ ಮಾಡ್ಕೊಂಡು ಕಳಿಸ್ರಿ.
ಅಲ್ಲ, ಅದೇ
ಎಲ್ಲಾ ಮೂವತ್ತು ಇಲಾಖೆಗೆ ಸಂಬಂಧಪಟ್ಟದ್ರಿ ಇದು.
ಹಾ, ಅಲ್ಲ ನಾಲ್ಕು ಅಧಿಕಾರಿಗಳು ಮೇನ್ ತಗೋತಾರೆ ಅಲ್ಲಿ.
ಅದು ಯಾರು ಸಿಬ್ಬಂದಿ ಕಳಿಸಿಲ್ಲ, ಅವ್ರು ಒಂದೇ ಒಪ್ಕೋತ ಹೇಳ್ಬೇಕು ನೀವು. ನಮ್ಮಲ್ಲಿ ಏನಂತ
ಆಯ್ತು
ಅವ್ರು ಒಂದೇ ಒಪ್ಕೋತಾರ ಸರ್, ಠರಾವ್ ತರಿಸ್ಕೊಡ್ರಿ, ಅದು ಒಂದೊಂದೇ ಅದಾವ.
ಸರ್, ಆಯ್ತು ಹೋದ್ರೆ ಠರಾವ್ ಬರ್ದು ಕಳಿಸ್ತೀವಿ ಸರ್, ಡಿ ಸಿಗೆ ಕಳಿಸ್ತೀವಿ ಸರ್. ಒಂದು ಹತ್ಕೊಳ್ಳಿ ಸರ್, ಯಾವಾಗ ಎಲ್ಲ ಡಿಪಾರ್ಟ್ಮೆಂಟ್ ಒಂದೊಂದು ಹಾಕ್ಬಿಡ್ರಿ. ಇಲ್ಲ ಯಾಕೆ ಚರ್ಚೆ ಮಾಡ್ತೀವಿ? ಒಂದು ಫೈನಲ್ ಮಾಡ್ಕೊಂಡು ಒಂದು ಸರ್, ಒಂದು ಫೈನಲ್ ಮಾಡಿ
ಆಮೇಲೆ ಈಗ ಇಂಡಸ್ಟ್ರಿಯಲ್ ಸೈಟ್ಸ್ ಎಷ್ಟು? ನೂರ ಹತ್ತು ಸೈಟ್ ಹಾ
ತಂದು ಕೊಟ್ಟಿಲ್ಲ ಅವ್ರು.
ಕೊಟ್ಟಾರ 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 ನೂರ ಹತ್ತು ನೂರ ಇಪ್ಪತ್ತು ಸೈಟ್ಸ್ ಅದಾವ. ಅವು ನಾವು ಹ್ಯಾಂಡ್ ಓವರ್ ಮಾಡಕ್ ಹೇಳಿದಾರೆ. ಅವು ಹ್ಯಾಂಡ್ ಓವರ್ ಆಯ್ತು ಅಂದ್ರೆ ನಮ್ಗೆ ಮತ್ತೆ ಟ್ಯಾಕ್ಸ್ ನಮ್ಮ ಪುರಸಭೆಗೆ ಒಂದು ಆದಾಯ.
ಮಾಡಿ ಮಾಡಿ ಸರ್, ಮಾಡಿ.
ಸಿಂದಗಿ ತಾಲೂಕಾ ಭಗೀರಥ ಉಪಾರ ಸಮಾಜ ಸೇವಾದವರು ತಮ್ಮ ಒಂದು ಸಮುದಾಯ ಭವನ ಹಾಗೂ ವಿದ್ಯಾರ್ಥಿ ನಿಲಯ ನಿರ್ಮಾಣಕ್ಕಾಗಿ ಒಂದು ಸಿ ಎ ನಿವೇಶನಗಳು ಕೇಳಿದ್ದಾರೆ. ಅದರಲ್ಲಿ ಅವರು ಸರ್ವೆ ನಂಬರ್ ಎಲ್ಲ ಹಾಕಿ ಕೊಟ್ಟಿದ್ದಾರೆ. ನಾ ಚೀಫ್ ಆಫೀಸರ್ಗೆ ಅದು ಪರಿಶೀಲನೆ ಮಾಡಿ ನಿಮ್ ಕಳ್ಸಕ್ಕೆ ಹೇಳ್ತೀನಿ.
ತರ ಮಾಡಿ ಸರ್.
ಇನ್ನೊಂದು
ಪರಿಶೀಲನೆ ಈಗ ಒಂದು ಜಾಗ ನೋಡ್ಕೊಂಡ್ಬಂದು ಎಲ್ಲ ಮಾಡಿ
ಪರಿಶೀಲನೆ ಮಾಡಿ ಸರ್, ಪರಿಶೀಲನೆ ಮಾಡಿ ಮುಂದಿನ ಮೀಟಿಂಗ್ ಸರ್ ಪರಿಶೀಲನೆ ಮಾಡಿ.
ಇನ್ನೊಂದು ಕಿಡ್ಜಿ ಸ್ಕೂಲ್ದವರು ಒಂದು ಏನು ಮನವಿ ಮಾಡಿದಾರೆ ಅಂತಂದ್ರೆ, ಅವ್ರ ವಾರ್ಡ್ನಲ್ಲಿ ಇರುವ ಒಂದು ಗಾರ್ಡನ್, ಸ್ಕೂಲ್ ಹತ್ರ ಇರುವ ಒಂದು ಗಾರ್ಡನ್ ಅನ್ನು ಅವರೇ ಮೇಂಟೈನ್ ಮಾಡಿ ಅವರೇ ಡೆವಲಪ್ಮೆಂಟ್ ಮಾಡ್ತಾರೆ
ಸರ್. ಅದು ಮಾಡಿ ಅವ್ರು ಮೇಂಟೆನೆನ್ಸ್ ಮಾಡ್ತಾರೆ.
ಬಟ್ ನಾನೇನು ನಮ್ಮ ಮುಖ್ಯಾಧಿಕಾರಿಗಳು ಹೇಳಿದ್ರು, ಅವ್ರ ಒಂದು ಲೆಟರ್ ತಗೊಳ್ರಿ, ಅಲ್ಲಿ ಯಾವುದು ನಾವು ಕಟ್ಟಡ ಆಗಲಿ ಏನೇ ಆಗಲಿ ನಾವು ಮಾಡಲ್ಲ, ಗಾರ್ಡನ್ ಡೆವಲಪ್ಮೆಂಟ್ ಮಾಡಿ
ಸಾರ್ವಜನಿಕರಿಗೆ ಅನುಕೂಲ ಮಾಡ್ಕೊಡ್ತಾರೆ ಸರ್. ಹಾಂ ಸರ್, ಮಾಡ್ಕೊಡಿ ಸರ್.
ಹಾ.
ಯಾವುದೇ ಕಟ್ಟಡ ಗಿಟ್ಟಡ ನಾವು ಕಂಡೀಷನ್ ಹಾಕೊಡ್ಬೇಕಾದ್ರೆ ಈ ಪಾರ್ಕ್ ಡೆವಲಪ್ಮೆಂಟ್ ಮಾಡೋದಕ್ಕೋಸ್ಕರ ನಾನು ಪರ್ಮಿಷನ್ ಕೊಟ್ಟಿರೋದು. ಯಾವುದೇ ತರದ ಕಟ್ಟಡ ಗಿಟ್ಟಡ
ಸರ್, ಅಲ್ಲ, ಅದು ಆಮೇಲೆ ಬರೇ ಸ್ಕೂಲಿಗೆ ಅಷ್ಟೇ ಬಳಕೆ ಆಗ್ಬಾರ್ದು, ಸಾರ್ವಜನಿಕರಿಗೂ ಬಳಕೆ ಆಗ್ಬೇಕಲ್ಲ ಅದು. ಹೌದು, ಟೂ ಇನ್ ಒನ್ ಆಗ್ಬೇಕದು.
ವಾಯು ವಿಹಾರಕ್ಕೆ ಸಂಬಂಧಪಟ್ಟಂಗೆ ಚಟುವಟಿಕೆ ಅದು ಅಷ್ಟೇ.
ವಾಯುವಿಹಾರ ಮಕ್ಕಳಿಗೆ ಆಡಕ್ಕೆ.
ಇಲ್ಲ ಸರ್, ಸಾರ್ವಜನಿಕಗೂ ಯೂಸ್ ಆಗುತ್ತೆ ಸರ್. ಮತ್ತೆ
ಅಧ್ಯಕ್ಷರೇ, ನಿಮ್ಮ ಸಬ್ಜೆಕ್ಟ್ ಮುಗಿದು ಒಂದು ಇನ್ನೊಂದು ಸಬ್ಜೆಕ್ಟ್ ಅದು.
ಸರ್, ಮುಗಿದು.
ಏನಿಲ್ಲ, ಶಾಂತವೀರ ಮಠದಲ್ಲಿ ಗಾರ್ಡನ್ ಹಿಂದೆ ಒಂದು ನಾನು ಭಾಷೆ ಒಂದು ಎಂಟು ಸಲ ಕರವು ಮಾಡೀವಿ. ಅಲ್ಲಿ ಒಂದು ದಿವಸ ಅವು ಯಾವ್ದಾರ ಒಂದು ಗಾರ್ಡನ್ ಸ್ವಲ್ಪ ಪ್ರಪೋಸಲ್ ಮಾಡಿ ಮಂಜೂರು.
ಅಜ್ಜನ ಹೆಸರಲ್ಲಿ?
ಹಾ, ತೋಟ ಸರ್, ತೋಟ ಡಾಕ್ಟರ್ ಸಿದ್ದರಾಮಯ್ಯ ತೋಟದ ಸರ್, ಅಲ್ಲಿ ಮ್ಯಾಗ ಸರ್, ಸೋಂಪುರ ರಸ್ತೆ ಸರ್. ಈ ಯಾವ್ದಾದ್ರು ಗಾರ್ಡನ್ ಒಂದು ಇಪ್ಪತ್ತೈದು ಮೂವತ್ತು ಲಕ್ಷ ರೂಪಾಯಿ ಅಲ್ಲಿ ಸರ್. ಅದು ಭಾಳ ದಿನ ಸರ್ ಅದು. ಹಿಂದನೂ ಮೀಟಿಂಗ್ ಮಾಡಿ ಭಾಷೆ ನಾವು. ಆಮೇಲೆ ಹಿಂದಾಡೆ ಅವಾಗ ಎಲ್ಲರೂ ಸದಸ್ಯರು ಹಿಂದಿದ್ದವ್ರು ಐದು ವರ್ಷ ಅದಕ್ಕೆ ಆಕ್ಚುಲಿ ನಾವು ಒಂದು ಏನು ಸಮುದಾಯ ಭವನ ಭವನ ಮಾಡ್ಲಿಕ್ಕೆ ಏನದ ನಮ್ದು ಐದು ವರ್ಷ ನೀವು ಇದ್ದಾಗ ಐದು ವರ್ಷ ಪೂರಾ ಅನುದಾನ ಕೊಟ್ಟಿಲ್ಲ ಕೊಟ್ಟಿಲ್ಲ ಸರ್, ಅಲ್ಲೇ ಇಟ್ಕೊಂಡು ಐದು ವರ್ಷ ಸರ್ ನಮ್ಮ
ಅದನ್ನ ಚೆಕ್ ಮಾಡ್ತೀನಿ ರೀ.
ಚೆಕ್ ಮಾಡಿ
ಯಾವ ಲೇಔಟ್ ಬರ್ತದೆ ಇದು? ಯಾವ ಲೇಔಟ್ ಬರ್ತದೆ?
ಏನ್ ಸರ್?
ಯಾವ ಲೇಔಟ್ ಬರ್ತದೆ?
ಸೋಂಪುರ ಸರ್, ಸ್ಯಾಮ್ಸಂಗ್ ಲೇಔಟ್ ಇದೆ ಸರ್. ಯಾರು ಸರ್? ಹಿರೇಮಠ ಲೇಔಟ್ ಸರ್. ಅದು ಭಾಳ ಸರ್ ಮಾಡಿ ಒಂದು ಪ್ರಪೋಸಲ್ ಮಾಡ್ತಾರೆ.
ಒನ್ ಟೈಮ್ ಸೆಟಲ್ಮೆಂಟ್ ಮಾಡ್ಬೋದು. ಮೊನ್ನೆ ನಾನು ಅಧ್ಯಕ್ಷನಾದ್ಮೇಲೆ ನಮ್ಮ ಹಿರಿಯ ಪತ್ರಕರ್ತರು ಒಬ್ರು ಯಾರೋ ನಮ್ಮ ಕೆಲಸದ ಸಿಬ್ಬಂದಿಗಳ ಬಗ್ಗೆ ಮಾತಾಡಿದ್ರು. ಈಗ ನಾನು ಬಂದ್ಮೇಲೆ ಬಹಳಷ್ಟು ಕಂಪ್ಲೇಂಟ್ಸ್ ಏನ್ ಕೇಳಿದ್ದೀನಿ ಸರ್, ಒಂದು ಉತ್ತಾರಿ ಕೊಡಕ್ಕೆ ಐದು ಸಾವಿರ ಕೊಡ್ತಾರೆ ಸರ್, ಒಂದು ಕೊಡಕ್ಕೆ ಒಂದು ಉತ್ತಾರಿ ಕೊಡಕ್ಕೆ ಹತ್ತು ಸಾವಿರ ಕೊಡ್ತಾರೆ ಸರ್, ಇನ್ನೂ ಅರ್ಜೆಂಟ್ ಅಂತ ಇಪ್ಪತ್ತು ಸಾವಿರ ರೂಪಾಯಿ ಕೇಳ್ತಾರೆ ಅಂತ ನನ್ನ ಬಳಿ ಕಂಪ್ಲೇಂಟ್ಸ್ ಬಂದಿದ್ದು. ನನಗೆ ಹೇಳಿದ್ರು. ನನ್ನ ಬಳಿ ನಾನು ಆಫೀಸ್ನಲ್ಲಿ ಹೇಳಿ ಅದ್ರ ಮೇಲೆ ಆಕ್ಷನ್ ತಗೋತೀನಿ ಅಂತ ನಾ ಅವ್ರಿಗೆ ಹೇಳಿದೆ.
ಹೌದು ಸರ್.
ಯಾರು ಅವ್ರು ನನ್ನ ಮುಂದೆ ಬರಲಿಲ್ಲ. ಬಟ್ ಮೊನ್ನೆ ಏನಾಯ್ತು, ಒಬ್ಬ ನನಗೆ ಅತಿ ಆತ್ಮೀಯ ಆದವ ಮೇ ತಿಂಗಳಲ್ಲಿ ನಮ್ಮ ಅಜಿತ್ ಹಳಿಂಗ್ರೆ ಅಂತ ಹೇಳಿ ಏನೋ ಬಿಲ್ ಕಲೆಕ್ಟರ್ ಬಿಲ್ ಕಲೆಕ್ಟರಿಗೆ ಅವರು ತಮ್ಮ ಏನು ಉತ್ತಾರಿ ತಗೊಳಕ ಕೇಳಿದಾಗ ಅವ್ರು ಏನಂತಾರ, ಮೂವತ್ತು ಸಾವಿರ ರೂಪಾಯಿ ನೀವು ನಾನು ಕೊಡಬೇಕು, ಈಗ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ರಿ, ಐದು ಸಾವಿರ ರೂಪಾಯಿ ನಮ್ಗೆ ಉತ್ತಾರಿ ಕೊಟ್ಟ ಮೇಲೆ ಕೊಡ್ರಿ ಅಂತ ಹೇಳಿದಾರೆ. ಅದಕ್ಕೆ ಅವ್ನು ಒಪ್ಕೊಂಡಿದ್ದಾನೆ. ಅದಕ್ಕೆ ಅಜಿತ್ ಅವ್ರು ಏನಂದಾರ, ನಾನು ಫೋನ್ ಪೇ ಮಾಡ್ಬಿಟ್ರೆ ಅಂತ ಹೇಳಿ. ಅದೇ ರೀತಿ ಅವ್ನು ಫೋನ್ ಪೇನು ಮಾಡಿದ್ದಾನೆ ಅವ್ರ ಅಕೌಂಟಿಗೆ, ಎಲ್ಲ ಡಾಕ್ಯುಮೆಂಟ್ಸ್ ನನ್ನ ಹತ್ರ ಇದೆ. ಅದಾದ್ಮೇಲೆ ಅವನಿಗೆ ಉತ್ತಾರಿನೂ ಇಶ್ಯೂ ಮಾಡಿಲ್ಲ, ಅವನ ಹತ್ರ ಇಪ್ಪತ್ತೈದು ಸಾವಿರ ರೂಪಾಯಿ ತಗೊಂಡಿದ್ದಾರೆ. ಅದಾದ್ಮೇಲೆ ಅದು ನನ್ನ ಗಮನಕ್ಕೆ ಬಂತು. ನಾನು ಅಜಿತ್ ಅವ್ರಿಗೆ ಕೇಳಿದೆ, ಅಜಿತ್ ಅವರು ಈ ಮಾತಿಗೆ ಒಪ್ಕೊಂಡು, ಇಲ್ಲ ಸರ್ ನಾನು ತಗೊಂಡಿದ್ದೀನಿ, ಅವ್ರಿಗೆ ಟ್ರಾನ್ಸ್ಫರ್ ಮಾಡ್ತೀನಿ ಅಂತಂದ್ರು. ಅವತ್ತೇ ಸಾಯಂಕಾಲ ನಾನು ಹೇಳಿದ್ಮೇಲೆ ಅವರು ಟ್ರಾನ್ಸ್ಫರ್ ಮಾಡಿದ್ರು.
ಮಾಡಿ
ಆದ್ರೆ ನಾವೆಲ್ಲರೂ, ನಾ ಎಲ್ಲರಿಗೂ ಒಂದು ಮನವಿ ಮಾಡೋದಂದ್ರೆ, ನಾವು ಇವತ್ತು ಕಮಿಟಿಯವರಾಗಲಿ ನಮ್ಮ ಯೂತ್ ಆಗಲಿ ಎಲ್ಲರೂ ಸೇರಿ ಇವತ್ತು ನಾವು ಅವರಿಗೆ ಒಂದು ಸಸ್ಪೆನ್ಷನ್ ಆರ್ಡರ್ ಕೊಡ್ತಾ ಇದ್ದೀವಿ. ಅದೇ ರೀತಿ ನಾವು ಈಗ ಎಸ್ ಸಿ ಅವ್ರ ಜೊತೆಗೂ ಮಾತಾಡಿದ್ದೀನಿ, ಡಿ ಸಿ ಅವ್ರ ಜೊತೆಗೂ ಮಾತಾಡಿದ್ದೀನಿ, ಅವ್ರಿಗೂ ಪತ್ರ ಬರೆದಿದ್ದೀನಿ. ಅದೇನು ತನಿಖೆ ಹೊರಸ್ತಾರೆ ಹೊರಸ್ಲಿ, ಅಲ್ಲಿವರೆಗೂ ಅವ್ರಿಗೆ ಸಸ್ಪೆನ್ಷನ್ ಇರ್ತಾರೆ ನಾವೆಲ್ಲರೂ ನಿರ್ಣಯ ಮಾಡಿದ್ವಿ.
ಅಧ್ಯಕ್ಷರ, ಈಗ ಅವ್ ಮಾಡಿದ್ದು ಖರೆ ಒಪ್ಕೊಂಡು ಕರೆಕ್ಟ್ ನೀವು ಹೇಳೋದಲ್ಲ, ಅದನ್ನೆಲ್ಲ ತೆಗೆದ್ರೆ ಇವತ್ತು ಆಫೀಸರ್ ಎಲ್ಲ ರೋಡದಾಗ ಅದು ಇರ್ಲಿ, ಟ್ರಾನ್ಸ್ಫರ್ ಮಾಡಿಬಿಡ್ರಿ.
ಅಲ್ಲ
ಈಗ ಎಲ್ರಿ
ಸಸ್ಪೆಂಡ್ ಮಾಡಿಬಿಡ್ರಿ.
ಎಲ್ಲರೂ
ಅವ್ನು ಮಾತಾಡೋದು ಕೇಳಿ, ಸಸ್ಪೆಂಡ್ ಮಾಡೋದು ಬೇಡ.
ಅಲ್ಲ
ಏ ಕಮಿಟಿಗೆ ನೋಡ್ರಿ, ಕಮಿಟಿಗೆ ವಿತ್ ಎವಿಡೆನ್ಸ್ ಪ್ರೊಡ್ಯೂಸ್ ಮಾಡ್ಯಾರ, ಅದನ್ನ ಒಪ್ಕೊಳಕ್ ಸಾಧ್ಯ ಆಗುದಿಲ್ಲ. ಅದಕ್ಕೆ ಅಧ್ಯಕ್ಷ ತೀರ್ಮಾನ ಅಂತಿಮ, ಅಧ್ಯಕ್ಷ ತೀರ್ಮಾನ.
ನಾವು ನಾವು ತಪ್ಪುಗಾರ ಆಗ್ತೀವಿ ಸರ್ ಮಾಡ್ಲಿಕ್ಕಂದ್ರ. ಅದು ಮಾಡ್ಲಿಕ್ಕಂದ್ರ ನಾವು ತಪ್ಪುಗಾರ ಆಗ್ತೀವಿ ಎಲ್ಲಾರು.
ಯಾಕ್ರಿ ಸರ್?
ಅದು ಮಾಡೇಬೇಕು ಸರ್ ಅದು.
ಮಾಡಬೇಕಲ್ರಿ. ಇಡೀ ಇದು ಮುನ್ಸಿಪಾಲ್ಟಿನೇ ಹಗರಣದಾಗ್ಯದ.
ಪುರ ಮತ್ತೆ
ಇರ್ಲಿ, ಎಲ್ಲ ಹೇಳ್ಬೇಕಾಗ್ತದೆ, ಎಲ್ಲಾರು ಹೇಳ್ಬೇಕಾಯ್ತು
ಏ ಏ ಏ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಎಲ್ಲ ಅಧ್ಯಕ್ಷರು ಮಾತಾಡ್ತಾರೆ.
ಎಲ್ಲ ಇಡೀ ಮುನ್ಸಿಪಾಲ್ಟಿನ ಮತ್ತೆ ನೀನು ಒಬ್ಬ ಉಪಾಧ್ಯಕ್ಷ, ನೀನು
ಭಾಳ ಮಂದಿ ಇರ್ಲಿ. ಏ, ನಿಂದ್ರಿ, ನಿಂದ್ರಿ. ಅಧ್ಯಕ್ಷರ, ಉಪಾಧ್ಯಕ್ಷರ, ಈಗ ನೀವು ಸಾಯಂಕಾಲ ಮಾಡಿದ್ರಿ, ಇಲ್ಲಿವರೆಗೆ ಆಗಿಲ್ಲ. ಇವತ್ತು ಸುಮ್ಮನೆ ನಾವು ಯಾಕೆ ಮಾಡೋದು ನಿಮ್ದೇ ಆಗೋದು. ನೀವು ಯಾರ ಮನಸ್ಸಿನಾಗ ಆಯೋಜನೆ ಮಾಡಿಬಿಟ್ರು ಮಾಡಿ, ಯಾರಿಗೆ ಬರ್ತೀರಿ ಮಾಡಿ.
ಸರ್, ಇನ್ನೊಮ್ಮೆ ಅನೌನ್ಸ್ಮೆಂಟ್ ಮಾಡಿ.
ಅಲ್ಲ, ಕಡೆಗೆ ಡೇಟ್ ಫಿಕ್ಸ್ ಮಾಡೋದು.
ಏ ಸಿದ್ದು, ಇನ್ನೊಮ್ಮೆ ಅನೌನ್ಸ್ಮೆಂಟ್ ಮಾಡಿ.
ಏನ್ ಮಾಡಿ
ಇಲ್ಲ, ಅವರು
ಇನ್ನೊಮ್ಮೆ ಅನೌನ್ಸ್ಮೆಂಟ್ ಮಾಡಿ.
ಅಧ್ಯಕ್ಷರಿಗೆ ನಾನ್ ಸನ್ಮಾನ ಮಾಡ್ತೀನಿ ಅಂತ
ಏ ಮಾಡಿ ಮಾಡಿ ಮಾಡಿ.
ಘೋಷಣೆಗಳನ್ನು ಮಾಡಿದ್ರಲ್ಲ ಅವರು ಸಾರ್ವಜನಿಕರ ಅನುಕೂಲಕ್ಕಾಗಿ.
ಯಾಕ?
ಓ ಕೂಡ್ರಿ, ಓ ಸಾಕು.
ಯಾಕ?
ಸರ್ಕಾರ ಇವಾಗ ಈಗೇನು ಸರ್ಕಾರ ಏನ ಭಾಗ್ಯಗಳು ಕೊಟ್ಟದ ಸರ, ಅದ್ರಾಗ ನೀವು ಎರಡು ಭಾಗ್ಯ ಸೇರವಂತ ನಮ್ಗೆ ಭಾಳ ಹರ್ಷ ಆಗ್ಯದ.
ಹಾ ಆಯ್ತು, ಧನ್ಯವಾದ ಧನ್ಯವಾದ.
ಯಾಕಂದ್ರ ಭಾಳ ಮಂದಿ ದಂಡ ನೂರು ಜನರಿಗೆ ಒಂದು ಸಾವಿರ ಜನರಿಗೆ ಮನಿ ಕಟ್ಟೋದು ಒಂದ್ ಎರಡು ಸಾವಿರ ರೂಪಾಯಿ ಟ್ಯಾಕ್ಸ್ ಆಗ್ತಿತ್ತು ಅಂದ್ರೆ ಅವ್ರಿಗೆ ಎರಡು ಸಾವಿರ ರೂಪಾಯಿ ಟ್ಯಾಕ್ಸ್ ಸೇರಿಸಿ ನಾಲ್ಕು ಐದು ಸಾವಿರ ರೂಪಾಯಿ ಒಂದು ಬರೇ ಒಂದು ಒಂದು ವರ್ಷಕ್ಕೆ ದಂಡ ಬೀಳಕತ್ತಿತ್ತು. ಆ ದಂಡಕ್ಕೆ ಬೆದರಿ ಬಹಳ ಮಂದಿ ಟ್ಯಾಕ್ಸ್ ವಸೂಲಿ ಮುನ್ಸಿಪಾಲ್ಟಿಗೆ ಹಾಕಾಕತ್ತಿಲ್ಲ. ಈಗ ಅವ್ರ ಉದ್ದೇಶದ ಸಲುವಾಗಿ ನೀವೇನ್ ಇವತ್ತಿನ ಸ್ಕೀಮ್ ತಂದಿರಲಿ, ಇದು ಇದು ಬಹಳ ಮಹತ್ವಪೂರ್ಣವಾದಂತ ಇದಕ್ಕೆ ನಾವು ಅಭಿನಂದಿಸ್ತೀವಿ ಮತ್ತು ನಿಮ್ಮ ಸ್ವಾಗತಾರ್ಹ ನಿರ್ಣಯ. ಅದಕ್ಕೊಂದ್ ಮಾತು ಹೇಳ್ತೀನಿ, ಇದಕ್ಕೆ ಏನು ರಿಸ್ಟ್ರಿಕ್ಷನ್ಗಳು ಅದಾವೇನು? ಇದಕ್ಕೆ ಬಡವ ಬಲ್ಲಿದ ಇಷ್ಟೇ ಜನರಿಗೆ ಅದ ಆ
ಏನಿಲ್ಲ ಏನಿಲ್ಲ, ಎಲ್ಲರಿಗೆ ಬರ್ತದೆ, ಇದು ಎಲ್ಲರಿಗೆ ಅನ್ವಯ ಆಗುತ್ತೆ.
ಎಲ್ಲರಿಗೆ ಅನ್ವಯ ಆಗುತ್ತೆ.
ಆ, ಪುರಸಭೆ ಮುಂದುಗಡೆ ಇರುವ ವಾಣಿಜ್ಯ ಮಳಿಗೆಗಳು ಬಹಿರಂಗ ಹರಾಜು ಕರೆಯುವುದು.
ಇಲ್ಲ, ಅವು ಇನ್ನೊಂದ್ ಸ್ವಲ್ಪ ಸಿದು ಅಧ್ಯಕ್ಷರೇ, ಇನ್ನೊಂದ್ ಸ್ವಲ್ಪ ಅಂಗಡಿ ಮುಂದೆ ಉಳಿದಾವ, ಅವು ಟೆಂಪ್ರೇಚರ್ ಅವು ಕೂಡ ಒಮ್ಮೆ ಕರೆದು.
ಈಗ ಎರಡು ಸಲ ಟೆಂಡರ್ ಕರೆದ್ರು ಯಾರು ಬಂದಿಲ್ಲ ಲಾಸ್ಟ್ ಟೈಮ್.
ಹಾ.
ಯಾಕಂದ್ರೆ ಮ್ಯಾಗ ಹತ್ತಕ್ ಸ್ಟೇರ್ಕೇಸ್ ಇಲ್ಲ.
ಹೌದು,
ಮುಂದ್ಗಡೆ ಒಂದು ಸ್ಟೇರ್ಕೇಸ್, ಆ ಕಡೆ ಪದ್ಮರಾಜ್ ಸ್ಕೂಲ್ ಕಡೆ ಒಂದು ಸ್ಟೇರ್ಕೇಸ್ ಮಾಡ್ತೇವೆ ಅಂದ್ರೆ ಮಾಡಿ ಟೆಂಡರ್ ಕರೆಯಕ್ ನಾ ಹೇಳ್ತೀನಿ.
ಮಾಡಿ. ಆಮೇಲೆ ಸಿದು ಒಂದು ಅಂಗಡಿ ಉಳಿದಾವ, ಯಾವ ಡೇಟ್ ಉಳಿದಾವ ನೋಡ್ರಿ, ಅವು ಕೂಡ ಎರಡು ಕಡೆ.
ಎರಡು ಕಡೆ ಟೆಂಡರ್ ಮಾಡ್ತೀವಿ.
ಪೂರ್ತಿ ಒಂದು ವಾರದಾಗ ಎಲ್ಲ ಅದು ಕೈ ಹತ್ಕೊಡ್ರಿ ಸರ್. ಹಾ, ಆ ಬಾಡಿಗೆ ಹಂಗೆ ಸ್ವಲ್ಪ ಕಂಟಿನ್ಯೂ ಮಾಡಿ ಹೊಂಟಾರಲ್ಲ, ಅದಕ್ಕೆ.
ಸರ್, ಈಗಾಗಲೇ ನಮ್ಮ ಪುರಸಭೆ ಮುಂದುಗಡೆ ಇರುವ ಹಳಿ ಅಂದ್ರೆ ಈ ಕೆಳಗಿದ್ದು ಸರ್, ಆ, ಇಪ್ಪತ್ತೊಂದು ಅಂಗಡಿ ಏನದ ಸರ್, ಮೊದಲ ಡಿ ಸಿ ಅಪ್ರೂವ್ ತಗೊಳ್ಳೋದು ಮೊದಲು ಮಾಡಿಬಿಟ್ಟಿದ್ರು ಎರಡು ಸಾವಿರದ ಮೂರಾಗ. ಈಗ ಅದು ಅವಧಿ ಮುಗಿದೋ ಸರ್ ಹನ್ನೆರಡು ವರ್ಷ. ಇದು ನಾವೆಲ್ಲ ಎಸ್ಟಿಮೇಟ್ ಮಾಡಿ ಮತ್ತೆ ಎಲ್ಲ ಕೊರಿಲೇಟ್ ಮಾಡಿ ರೆಡಿ ಸರ್. ಈಗ ಕಮಿಟಿ ಮುಂದೆ ತರೋದು ಉದ್ದೇಶ ಅಂದ್ರೆ ಈಗ ನಾವು ನಾಲ್ಕು ಹಂತದಾಗ ಅವರಿಗೆ ನಾವು ಬಾಡಿಗೆ ಫಿಕ್ಸ್ ಮಾಡಿ ಸರ್. ನಾಲ್ಕು ಹಂತದ ಬಾಡಿಗೆ ಫಿಕ್ಸ್ ಮಾಡಬೇಕು. ಒಂದು ಶೇಕಡಾವಾರು ಇಪ್ಪತ್ತೈದು ಪರ್ಸೆಂಟ್, ಐವತ್ತು ಪರ್ಸೆಂಟ್, ಎಪ್ಪತ್ತೈದು ಪರ್ಸೆಂಟ್, ನೂರು ಪರ್ಸೆಂಟ್. ಈ ಪರ್ಸೆಂಟ್ನಾಗ ನಾವು ಒಂದು ಅಂಗಡಿ ಹೇಳ್ತೀನಿ ಸರ್, ಎಕ್ಸಾಂಪಲ್ ಮೂರು ನಂಬರ್ ಅಂಗಡಿದು ಇಪ್ಪತ್ತೈದು ಪರ್ಸೆಂಟ್ ಅಂದ್ರೆ ಮಾಸಿಕ ಬಾಡಿಗೆ ಎಂಟು ಸಾವಿರ ರೂಪಾಯಿ ಆಗುತ್ತೆ, ಐವತ್ತು ಪರ್ಸೆಂಟ್ ಅಂದ್ರೆ ಏಳು ಸಾವಿರ ರೂಪಾಯಿ ಆಗುತ್ತೆ, ಆ, ಎಪ್ಪತ್ತೈದು ಪರ್ಸೆಂಟ್ ಅಂದ್ರೆ ಆರು ಸಾವಿರ ರೂಪಾಯಿ ಆಗುತ್ತೆ ಮತ್ತು ಹಂಡ್ರೆಡ್ ಪರ್ಸೆಂಟ್ ಐದು ಸಾವಿರದ ಆರುನೂರ ಇಪ್ಪತ್ತು ರೂಪಾಯಿ ಆಗುತ್ತೆ. ಈ ಕಮಿಟಿ ಮುಂದೆ ತಂದಿದ್ದೇನೆಂದ್ರೆ ಇದ್ರಾಗ ಒಂದು ದರ ನಿಗದಿಪಡಿಸಿದ್ರೆ ನಾವು ಅದನ್ನೇ ಅಪ್ರೂವ್ ಮಾಡಿ ನಾವು ಪ್ರಪೋಸಲ್ ಕಳಿಸ್ತೀವಿ ಸರ್.
ಒಂದ್ ನಿಮಿಷ ಸರ್.
ಇದು ಹೊಸ ಟೆಂಡರ್ ಕರೀರಿ, ಬರೀ ಅಲ್ಲಿ ಅವ್ರಿಗೆ ಇಡೋದು ಮಾಡಬೇಡ್ರಿ, ಓಪನ್ ಮಾಡಿ.
ಈಗ ನಾವ್ ಏನ್ ಮಾಡ್ತಾ ಇದೀವಿ, ಹಿಂದಿಂದ ಕೂಡ ಸರ್, ಹಿಂದಿಂದ ಕೂಡ ನಾವು ಬಾಡಿಗೆ ಬಾಡಿಗೆ ವಸೂಲ್ ಮಾಡ್ತಾ ಇದೀವಿ. ನಾವು ಬಾಡಿಗೆ ಮಾತ್ರ ವಸೂಲ್ ಮಾಡ್ತಾ ಇದೀವಿ, ಜಿ ಎಸ್ ಟಿ ಸೇರ್ಸಿ ವಸೂಲ್ ಮಾಡ್ತಾ ಇಲ್ಲ. ಜಿ ಎಸ್ ಟಿ ಅವರು ಮೇಲಿಂದ ಮೇಲೆ ಅಮೌಂಟ್ ಕಟ್ಟಬೇಕು ಅಂತ ಹೇಳಿ ಅವ್ರೇನ್ ಮಾಡ್ತಾರೆ, ನಮ್ದು ಟೋಟಲ್ ಎಷ್ಟು ಡಿಮ್ಯಾಂಡ್ ಇದೆ, ಟೋಟಲ್ ಎಷ್ಟು ಡಿಮ್ಯಾಂಡ್ ಇದೆ, ಆ ಡಿಮ್ಯಾಂಡ್ಗೆ ವರ್ಷಕ್ಕೆ ಕ್ಯಾಲ್ಕುಲೇಷನ್ ಹಾಕಿರ್ತಾರೆ. ನಾವು ಇಲ್ಲಿ ಬಾಡಿಗೆ ವಸೂಲ್ ಮಾಡಿರಲ್ಲ, ಆದ್ರೆ ಅವ್ರಿಗೆ ಅನ್ನೆಸರಿ ಜಿ ಎಸ್ ಟಿ pay ಮಾಡ್ಬೇಕು ಸರ್. ಆದ್ರಿಂದ ಇದ್ರೊಳಗೆ ಏನು ವಸೂಲ್ ಮಾಡ್ತೀವಿ, ಜಿ ಎಸ್ ಟಿ ಸೇರಿಸಿ ವಸೂಲ್ ಮಾಡ್ತೀವಿ.
ಮತ್ತೆ ಇನ್ನೊಂದು ಸರ್, ಈ ಇಪ್ಪತ್ತೊಂದು ಅಂಗಡಿ ಹೋದಾಗ ಹದಿನೆಂಟು ಪರ್ಸೆಂಟ್ ಎಸ್ ಎಸ್ ಟಿ ಮೀಸಲಾತಿ ಸರ್. ಇದ್ರಾಗ ಇದ್ರಾಗ ಅಂಗಡಿ ನಂಬರ್ ಏಳು ಒಂದು ಅಂಗವಿಕಲ ಮೀಸಲಾತಿ ಇಟ್ಟಿವಿ. ಮತ್ತೆ ಅಂಗಡಿ ನಂಬರ್ ಹದಿನಾರು, ಸಾರಿ ಹದಿನೇಳು ಮತ್ತೆ ಇಪ್ಪತ್ತೊಂದು, ಇಪ್ಪತ್ತೆರಡು ಈ ಮೂರು ಅಂಗಡಿಗಳು ಪರಿಶಿಷ್ಟ ಜಾತಿಗೆ ಮತ್ತು ಇಪ್ಪತ್ತೈದು ನಂಬರ್ ಪರಿಶಿಷ್ಟ ಪಂಗಡಕ್ಕೆ ಇಟ್ಟಿವಿ. ಇದನ್ನು ತಮ್ಮ ಗಮನಕ್ಕೆ ತರಬೇಕು.
ಇದು ಬಾಡಿಗೆ ಅಷ್ಟೇ.
ಆ, ಬಾಡಿಗೆ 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 ಪರ್ಸೆಂಟೇಜ್.
ಅಪ್ರೂವ್ ತಗೋಬೇಕು, ಯಾರು ತಗೋಬೇಕು? ಕಂಪ್ಯೂಟರ್ ಹೇಳಬೇಕಿಲ್ಲ?
ಸರ್ ಸರ್ ಇನ್ನೊಂದರ ಸಮಸ್ಯೆ ಇಪ್ಪತ್ತೈದು ಪರ್ಸೆಂಟೇಜ್ ಆಗಿದೆ ಸರ್. ಬಾಡಿಗೆ ರೇಟ್ ಕಮ್ಮಿ ಆಗುತ್ತೆ, ಠೇವಣಿ ಹೆಚ್ಚಾಗುತ್ತೆ ಸರ್. ಈಗ ಮಿಡಲ್ ಅಂದ್ರೆ ಫಿಫ್ಟಿ ಪರ್ಸೆಂಟ್ ನಾನು
ಮಾಡ್ರಿ ಮೊದಲು ಸ್ವಲ್ಪ ಭಾಳ ಸಸ್ತಾಗಿ ತೊಗೊಂಡ್ರು.
ಹಾ, ಭಾಳ ಸಸ್ತ ಸರ್. ಈಗ ಎಂಟುನೂರು ಸಾವಿರ ರೂಪಾಯಿ ಬಂದಿದೆ ಸರ್ ಮೊದಲು.
ಅಂಗಡಿಗಳಿಗೆ ಹತ್ತು ಸಾವಿರ ಇಪ್ಪತ್ತು ಸಾವಿರ ಅದಾವ. ಮತ್ತು ಬಿಲ್ಡಿಂಗ್ ಅದು ಮೂರು ಹನ್ನೆರಡು ಅದ.
ಹಾಂ.
ಇದು ಮುನ್ಸಿಪಾಲಿಟಿ ಆದಾಯ ಹೆಚ್ಚಾಗ್ತದೆ, ಮಾಡಿ ಹೆಚ್ಚಿಗೆ ಮಾಡ್ತಾರೆ.
ಸರಿ.
ಈಗ ಅದು ಇದು ಹರಾಜು ಮಾಡೋರು ಡಿ ಸಿ ಎಫ್
ಈಗ ಡಿ ಸಿ ಅವರ್ ಇವತ್ತು ಕಳಿಸಿ ನೆಕ್ಸ್ಟ್ ಹರಾಜು ಸರ್. ಹಾಂ.
ತುರ್ಕ ಹ್ಯಾಂಡ್ ಮಾಡೋದು ಕೆಳಗೆ ಮೇಲೆ ಕೂಡ.
ಈಗ ಹಾಂ ಸರ್, ಮೇಲೆ
ನೆಕ್ಸ್ಟ್ ಸ್ಟಡಿ ಮಾಡಿಸ್ರಿ, ಎರಡು ಕೂಡ ಒಮ್ಮೆ ಒಟ್ಟಿಗೆ ಮಾಡ್ತೀವಿ.
ಎರಡು ಕೂಡ ಒಮ್ಮೆ ಮಾಡೋದು.
ಹೊಸ ಕಡೆ ಮಾಡಿ ಒಮ್ಮೆ ಎರಡು ಒಂದು ವಾರ ತಡ ಎರಡು ಎರಡು.
ಜಲ್ದಿ ಮಾಡಿ, ಯಾಕಂದ್ರೆ ಸಾಯಂಕಾಲ ಹೋಗಿ ಬಿಡುದ ಅದ್ರೊಳಗೆ ಮಾಡಿ.
ಮುಂದೆ ಹೇಳ್ರಿ ಸಬ್ಜೆಕ್ಟ್ ಹೇಳ್ರಿ.
ಇಲ್ಲ,
ವಿಶೇಷದಲ್ಲಿ ಬಡ್ಡಿಯನ್ನು ಇಡೀ ಸಿಂದಗಿ ಜನತೆಗೆ ಒಂದು ಕಡಿಮೆ ಮಾಡಿ ಈ ಬ್ಯಾಂಕ್ನಲ್ಲಿ ಅವ್ರ ಇದ್ದಲ್ಲಿ ಬ್ಯಾಂಕ್ನಲ್ಲಿ ಎಲ್ಲ ಸಿಂದಗಿ ಜನತೆಗೆ ಒಂದು ಎರಡು ತಿಂಗಳ ಅವಕಾಶ ಕೊಟ್ಟು ತುಂಬ್ಕೋಬೇಕಂತ ನಮ್ಮ ಸರ್ವ ಸದಸ್ಯರಲ್ಲಿ ಅವರಲ್ಲಿ ತಮಗೆ ಮನವಿ ಮಾಡ್ತೀವಿ. ಬಡ್ಡಿ ಬಿಟ್ಟು ಬರೇ ಬ್ಯಾಂಕಿನಲ್ಲಿ ತುಂಬಿದ್ರೆ ಒಂದು ವಿಶೇಷ ಎರಡು ತಿಂಗಳಲ್ಲಿ ಅನುದಾನ ಆಗಿ ನಮ್ಗೆ ಹೆಚ್ಚಿನ ರೊಕ್ಕನೂ ಜಮಾ ಆಗ್ತದ, ಒಂದು ಅವಕಾಶ ಕೊಟ್ಟಂಗೆ ಆಗ್ತದೆ ಅಂತ ತಮ್ಮಲ್ಲಿ ಮನವಿ ಮಾಡ್ತಿದ್ದಾರೆ.
ಎದ್ರ ಸಲುವಾಗಿ
ಮಾತಾಡ್ತಾರೆ.
ಅಧ್ಯಕ್ಷ
ಎದ್ರ ಸಲುವಾಗಿ ರೀ?
ದಶೆ ಇದು ತುಂಬೋದು, ಅದಕ್ಕೆ ಬಡ್ಡಿ ಕಮಾಡೋ, ಬಡ್ಡಿ ಟ್ಯಾಕ್ಸ್ ಟ್ಯಾಕ್ಸ್ ಬಡ್ಡಿ ಕಮಾಡೋ.
ಬಡ್ಡಿ ಒಟ್ಟು ಕ್ಲೋಸ್ ಮಾಡ್ಬಿಡಿ, ಬಡ್ಡಿನೇ ತೆಗೆದು ಬಿಡಿ ಅದು.